ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಆಭರಣ ತಯಾರಿಕೆಯಲ್ಲಿ ಕರಾವಳಿ ಜಿಲ್ಲೆಯಾದ್ಯಂತ ಪ್ರಸಿದ್ಧವಾಗಿರುವ ನಂದಾ ಗೋಲ್ಡ್ ಉಡುಪಿಯ ಜನತೆಗೆ ಎರಡ್ ಸಾವಿರದ ಆರರಿಂದ ಸುದೀರ್ಘ ಸೇವೆಯನ್ನ ನೀಡುತ್ತಾ ಟ್ರೆಂಡಿಂಗ್ಗೆ ತಕ್ಕ ಚಿನ್ನ, ಬೆಳ್ಳಿ ಹಾಗೂ ಡೈಮಂಡ್ ಕಲೆಕ್ಷನ್ನೊಂದಿಗೆ ಮದುವೆ, ನಾಮಕರಣ, ಹಬ್ಬ ಹರಿದಿನಗಳಿಗೆ ಸೂಕ್ತವಾದ ರೀತಿಯ ಆಭರಣಗಳಿಗೆ ಮನೆ ಮಾತಾಗಿದೆ. ಉತ್ತಮ ಗುಣಮಟ್ಟದ ಆಭರಣದ ಜೊತೆಗೆ ತನ್ನ ಗ್ರಾಹಕರಿಗಾಗಿ ಸ್ಕೀಮ್ ಯೋಜನೆ ಕೂಡ ನಂದಾ ಗೋಲ್ಡ್ ಪರಿಚಯಿಸಿದೆ. ಆಭರಣಗಳ ಮೇಕಿಂಗ್ ಮೇಲೆ ವಿಶೇಷ ರಿಯಾಯಿತಿ ಸೌಲಭ್ಯದ ಜೊತೆಗೆ ಹಬ್ಬದ ಸಂದರ್ಭದಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಕೂಡ ನೀಡಲಾಗುತ್ತೆ. ವಿಶೇಷವಾಗಿ ದೈವದ ಚಿನ್ನ ಬೆಳ್ಳಿಯ ಆಭರಣಗಳು ಇಲ್ಲಿ ದೊರೆಯುತ್ತದೆ. ನಂದಾ ಗೋಲ್ಡ್ ಉಡುಪಿ ಮತ್ತು ಪಡುಬಿದ್ರೆಯಲ್ಲಿ ತನ್ನ ಶಾಖೆಯನ್ನ ಒಳಗೊಂಡಿದೆ. ಎಲ್ಲಾ ವಿಧವಾದ ಆಭರಣಗಳಿಗಾಗಿ ಭೇಟಿ ಕೊಡಿ ನಂದಾ ಗೋಲ್ಡ್. ನಮ್ಮ ವಿಳಾಸ: ಉಡುಪಿ ಶಾಖೆ, ಗುಡ್ಲಕ್ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಮಸೀದಿ ರಸ್ತೆ, ಸಿಟಿ ಬಸ್ ಸ್ಟ್ಯಾಂಡ್ನ ಬಳಿ, ಉಡುಪಿ. ದೂರವಾಣಿ ಸಂಖ್ಯೆ ಎಂಟು ಆರು ಆರು ಸೊನ್ನೆ ಎರಡು ಒಂಬತ್ತು ಎಂಟು ನಾಲ್ಕು ಆರು ಎರಡು. ಪಡುಬಿದ್ರೆ ಶಾಖೆ, ground floor, Shri Sai arcade, market road, Padubidri, ಎಂಟು ಸೊನ್ನೆ ಏಳು ಮೂರು ಆರು ಆರು ಸೊನ್ನೆ ಎಂಟು ಮೂರು ಒಂದು.
ನಮಸ್ಕಾರ ವೀಕ್ಷಕರೇ, ನಂದಾ ಗೋಲ್ಡ್ ಅರ್ಪಿಸುವಂತಹ voice of you ward report ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಒಂದು ಕಾರ್ಯಕ್ರಮದ ಮೂಲಕ ನಾವು ನಗರಸಭಾ ವ್ಯಾಪ್ತಿಯಲ್ಲಿರುವಂತಹ ವಾರ್ಡ್ಗಳ ಏನು ಐದು ವರ್ಷದ ಅವಧಿಯಲ್ಲಿ ಆಗಿರುವಂತಹ ಅಭಿವೃದ್ಧಿ ಕಾರ್ಯಕ್ರಮ ಇರಬಹುದು ಅಥವಾ ಅಲ್ಲಿರುವಂತಹ ಸಮಸ್ಯೆಗಳನ್ನ ಅನಾವರಣ ಮಾಡುವ ಮೂಲಕ ಜನರ ಮುಂದಿಡುವಂತಹ ಕೆಲಸವನ್ನ ನಾವು ಈ ಕಾರ್ಯಕ್ರಮದ ಮೂಲಕ ಮಾಡ್ತೇವೆ. ಬನ್ನಿ, ನಾವು ಇವತ್ತು ಬಂದಿರುವಂತದ್ದು ಬೈಲೂರು ವಾರ್ಡ್ಗೆ. ಬೈಲೂರಿನಲ್ಲಿ ಯಾವ ರೀತಿಯಾದಂತಹ ಒಂದು ಐದು ವರ್ಷದ ಅವಧಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಆಗಿದೆ, ಅಲ್ಲಿರುವಂತಹ ಜನರ ಕಷ್ಟ ನೋವುಗಳು ಏನು ಎಂಬುದನ್ನ ಈ ಒಂದು ಕಾರ್ಯಕ್ರಮದ ಮೂಲಕ ನೋಡ್ಕೊಂಬರೋಣ.
ಬೈಲೂರು ವಾರ್ಡ್ ಉಡುಪಿ ನಗರಸಭಾ ವ್ಯಾಪ್ತಿಗೆ ಬರುವ ಮೂವತ್ತೊಂದನೇ ವಾರ್ಡ್ ಆಗಿದೆ. ಸರ್ಕಾರದ ಮಾಹಿತಿ ಪ್ರಕಾರ ಈ ವಾರ್ಡ್ನಲ್ಲಿ ಸಾವಿರದ ಇನ್ನೂರ ಐವತ್ತೆಂಟು ವಾಸದ ಮನೆಗಳು, ನೂರ ಎಂಬತ್ತೇಳು ವಾಣಿಜ್ಯ ಕಟ್ಟಡಗಳಿದ್ದು ಸಾವಿರದ ಆರುನೂರ ಅರವತ್ತ ಏಳಕ್ಕೂ ಅಧಿಕ ಆಸ್ತಿಗಳಿವೆ. ಮಾಹಿತಿಯ ಪ್ರಕಾರ ಈ ವಾರ್ಡ್ನಲ್ಲಿ ಮೂರು ಸಾವಿರಕ್ಕೂ ಅಧಿಕ ಜನಸಂಖ್ಯೆ ಇದ್ದು ಎರಡ್ ಸಾವಿರದ ಎಂಟುನೂರಕ್ಕೂ ಅಧಿಕ ಮತದಾರರಿದ್ದಾರೆ. ಶ್ರೀನಿವಾಸ ದೇವಸ್ಥಾನ, ಶಾರದಾಂಬ ದೇವಸ್ಥಾನ ಹಾಗೂ ದೈವಸ್ಥಾನಗಳು ಈ ವಾರ್ಡ್ನಲ್ಲಿ ಕಾಣಬಹುದು. ಒಂದು ಮಸೀದಿ, ಸಮುದಾಯ ಆರೋಗ್ಯ ಕೇಂದ್ರ, ಅಂಗನವಾಡಿ ಕೇಂದ್ರ, ವಾಚನಾಲಯ, ಮಿಷನ್ ಆಸ್ಪತ್ರೆ, ಕ್ರಿಶ್ಚಿಯನ್ ಹೈಸ್ಕೂಲ್, ವಿಶೇಷ ಮಕ್ಕಳ ಶಾಲೆ, ಮಹಾತ್ಮ ಗಾಂಧಿ ಉದ್ಯಾನವನ, ಕಲ್ಯಾಣ ಮಂಟಪ, ಎರಡು ರಿಕ್ಷಾ ನಿಲ್ದಾಣ ಈ ವಾರ್ಡ್ನ ವಿಶೇಷತೆಯಾಗಿದೆ.
ಉಡುಪಿ ನಗರ ಭಾಗದ ವಾರ್ಡ್ ಆಗಿರುವುದರಿಂದ ಸಾಕಷ್ಟು ವ್ಯಾಪಾರ ವ್ಯವಹಾರಗಳು ಇಲ್ಲಿ ನಡೆಯುವುದು ಕಾಣಬಹುದು. ಕಳೆದ ಐದು ವರ್ಷದ ಅವಧಿಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ಆಗಿದೆ. ಕುಡಿಯುವ ನೀರು ಈ ವಾರ್ಡ್ನ ಪ್ರಮುಖ ಸಮಸ್ಯೆ ಆಗಿದೆ. ಈ ಸಮಸ್ಯೆಗೆ ಮುಕ್ತಿ ನೀಡುವ ಸಲುವಾಗಿ ಸುಮಾರು ಒಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ವಾಟರ್ ಟ್ಯಾಂಕ್ ನಿರ್ಮಿಸಲಾಗಿದೆ. ಕೆಲವೊಂದು ಕಡೆ ಹೊಂಡಾಗುಂಡಿಗಳ ರಸ್ತೆ ಬಿಟ್ಟರೆ ಬಹುತೇಕವಾಗಿ ರಸ್ತೆಗಳು ಡಾಮರೀಕರಣಗೊಂಡು ಸುಸಜ್ಜಿತವಾಗಿದೆ. ಕಸದ ನಿರ್ವಹಣೆ, ದಾರಿದೀಪದ ವ್ಯವಸ್ಥೆ ಬಗ್ಗೆ ಗಮನ ಹರಿಸಲಾಗಿದೆ. ಪ್ರಮುಖ ಜಂಕ್ಷನ್ಗಳಲ್ಲಿ ಒಟ್ಟು ಏಳು ಹೈಮಾಸ್ಟ್ ದೀಪ ಅಳವಡಿಸಲಾಗಿದೆ. ಕಳೆದ ಐದು ವರ್ಷದ ಅವಧಿಯಲ್ಲಿ ಇಲ್ಲಿನ ವಾರ್ಡ್ನ ಸದಸ್ಯರಾದಂತಹ ರಮೇಶ್ ಕಾಂಚನ ಅವರು ಜನಸಾಮಾನ್ಯರ ಅಗತ್ಯತೆಗಳನ್ನು ಮನಗೊಂಡು ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಜನಸಾಮಾನ್ಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಓಕೆ ವೀಕ್ಷಕರೇ, ನಾವೀಗ ಬೈಲೂರು ವಾರ್ಡ್ ನಲ್ಲಿದ್ದೇವೆ. ಬೈಲೂರು ವಾರ್ಡ್ನ ಒಂದು ಸಮಸ್ಯೆಗಳ ಬಗ್ಗೆ ಒಂದು ವಾರ್ಡ್ ರಿಪೋರ್ಟ್ ಕಾರ್ಯಕ್ರಮದ ಮೂಲಕ ಒಂದು ತಿಳಿಸುವಂತಹ ಕಾರ್ಯಕ್ರಮದಲ್ಲಿ ನಾವೀಗ ಆ, ಬೈಲೂರು ವಾರ್ಡ್ ನಲ್ಲಿರುವಂತದ್ದು. ಇಲ್ಲಿ ಸಾಕಷ್ಟು ಮಂದಿ ಇದ್ದಾರೆ. ಅವ್ರ ಹತ್ರ ಕೇಳುವ ಈ ಒಂದು ಐದು ವರ್ಷದ ಅವಧಿಯಲ್ಲಿ ಏನೆಲ್ಲ ಕೆಲಸ ಕಾರ್ಯಗಳು ಆಗಿದೆ ಎನ್ನುವುದರ ಕುರಿತು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೊಡ್ತೇನೆ. ಸರ್, ಈಗ ಆ, ಐದು ವರ್ಷದ ಅವಧಿಯಲ್ಲಿ ಈ ಒಂದು ಬೈಲೂರು ವಾರ್ಡ್ ನಲ್ಲಿ ಏನೆಲ್ಲ ಒಂದು ಅಭಿವೃದ್ಧಿ ಕೆಲಸ ಆಗಿದೆ ಅಥವಾ ನಿಮ್ಗೆ ಈ ಒಂದು ಕೆಲಸದಲ್ಲಿ ತೃಪ್ತಿ ಇದೆಯಾ? ಈಗ ರಮೇಶ್ ಕಾಂಚನ್ ಅವರು ಈ ಒಂದು ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರಾ ಅಂತ ನಿಮ್ಗೆ ಅನಿಸ್ತದ?
ಖಂಡಿತ ಖಂಡಿತ ಅವರ ಬಗ್ಗೆ ಹೇಳೋದಾದ್ರೆ ತುಂಬಾ ಉಂಟು ಹೇಳಲಿಕ್ಕೆ. ಹಾಗೆ ಅವರಂದ್ರೆ ಎಷ್ಟೊಂದು ಜನಗಳಿಗೆ ಜನಗಳಿಗೆ ಸ್ಪಂದಿಸ್ತಾರೆ ಅಂತ ಹೇಳಿದ್ರೆ, ನೀವು ಎಷ್ಟೇ ಹೊತ್ತಿಗೆ ಫೋನ್ ಮಾಡಿ ಅವರು ಕೆಲಸ ಮಾಡಿ ಕೊಡ್ತಾರೆ. ಹಗಲಿರ್ಲಿ ರಾತ್ರಿ ಇರ್ಲಿ, ನಮ್ಗೆ ಅಷ್ಟು ಅಂದ್ರೆ ರಮೇಶ್ ಕಾಂಚನ್ ಅಂತ ಅಲ್ಲ, ನಮಗೆ ರಮೇಶ್ ಅಣ್ಣ ಅಂತ ನಾವು ಹೇಳುದು ಅವರನ್ನು. ಎಲ್ಲೇ ಸಿಗ್ಲಿ ಹಾ ಭಟ್ರೆ ಅಂತ ಹೀಗೆ ಮಾತಾಡ್ತಾರೆ ನಮ್ಮ ಹತ್ರ. ಹಾಗಾಗಿ ಅವರ ಬಗ್ಗೆ ಹೇಳಲಿಕ್ಕೆ ಅಂದ್ರೆ ಅದು ತುಂಬಾ ವಿಷಯ ಉಂಟು. ಹಾಗೆ ಮತ್ತೆ ಏನೇ ಒಂದು ಸಮಸ್ಯೆ ಇರ್ಲಿ, ಒಂದು ರೋಡಿನ ಸಮಸ್ಯೆ ಇರ್ಲಿ, ಅಥವಾ ಒಂದು ಒಂದು ರೋಡ್ ಲೈಟಿನ ಸಮಸ್ಯೆ ಇರ್ಲಿ, ಅಥವಾ ಒಂದು ಮನೆಯಲ್ಲಿ ಏನಾದ್ರೂ ತಾಪತ್ರೆ ಆಗಿ, ಅಥವಾ ಏನಾದ್ರೂ ಹುಷಾರಿಲ್ಲದೆ, ಅಥವಾ ಏನಾದ್ರೂ ಒಂದು ದೊಡ್ಡ ಸಮಸ್ಯೆ ಆಗಿದ್ರೆ ಅದಕ್ಕೆ ಕೂಡಲೇ ಸ್ಪಂದಿಸ್ತಾರೆ ಅವರು. ನಾವು ನಂಗೆ ಹಾಗೆ ಅನುಭವ ಆಗಿದೆ. ರೋಡ್ ರಮೇಶ್ ಅಣ್ಣ ಇಂಥ ಜಾಗದಲ್ಲಿ ರೋಡ್ ಲೈಟ್ ಇಲ್ಲ ಹೇಳಿದ ಕೂಡಲೇ ಕೂಡಲೇ ಅವರು ಅದಕ್ಕೆ ಏನಾದ್ರೂ ವ್ಯವಸ್ಥೆ ಮಾಡಿ ಕೂಡಲೇ ಅವತ್ತೇ ಲೈಟ್ ಹಾಕುವ ವ್ಯವಸ್ಥೆ ಮಾಡ್ತಾರೆ. ಮತ್ತೆ ಏನಾದ್ರೂ ರೋಡಲ್ಲಿ ಸಮಸ್ಯೆ ಇದ್ರೆ ಸಹ ಕೂಡಲೇ ಅವರು ಸ್ಪಂದಿಸ್ತಾರೆ. ಅಥವಾ ಒಂದು ಆಕ್ಸಿಡೆಂಟ್ ಆದ್ರೂ ಅವರು ಕೂಡಲೇ ಅವರಿಗೆ ತಿಳಿಸಿದೆ ಅವರು ಕೂಡಲೇ ಏನಾದ್ರೂ ಸ್ಪಂದಿಸ್ತಾರೆ. ಹಾಗಾಗಿ ನಮ್ಗೆ ಅವರ ಮೇಲೆ ತುಂಬಾ ಅಭಿಮಾನ ಉಂಟು. ಈಗ ಐದು ವರ್ಷದಲ್ಲಿ ಈಗ ಬೈಲೂರು ವಾರ್ಡ್ ಒಂದು ಒಂದು ರೋಡ್ ಎಲ್ಲ ಅಗಲ ಮಾಡಿ ತುಂಬಾ ಒಂದು ಕೆಲಸ ಮಾಡಿ ತೋರಿಸಿದ್ದಾರೆ ಅವರು. ಹಾಗಾಗಿ ಈ ಎಲ್ಲ ಜನರಿಗೆ ಇದ್ದ ನಮ್ಮ ಎಲ್ಲ ನಾನು ನಾನು ನೋಡಿದ ಕೌನ್ಸಿಲರ್ ಯಾರನ್ನೆಲ್ಲ ನೋಡಿದೆ, ಅದಕ್ಕಿಂತ ಇವರು ತುಂಬಾ ನಮ್ಗೆ ಒಳ್ಳೆ ಕೆಲಸ ಮಾಡಿ ಕೊಟ್ಟದಂತ ನನ್ನ ಅಭಿಪ್ರಾಯ ಉಂಟು.
ಈಗ ಆ, ಬೈಲೂರು ವಾರ್ಡ್ನ ಒಂದು ಅಭಿವೃದ್ಧಿ ಕು- ಕುರಿತಂತೆ ಈಗ ರ- ರಮೇಶ್ ಕಾಂಚನ್ ಅವರು ಯಾವ ರೀತಿಯಾದಂತಹ ಒಂದು ಅಭಿವೃದ್ಧಿ ಕೆಲಸಗಳನ್ನ ಇಲ್ಲಿ ಮಾಡಿದ್ದಾರೆ, ನಿಮ್ಗೆ ಈ ಒಂದು ಕೆಲಸದಲ್ಲಿ ತೃಪ್ತಿ ಇದೆಯಾ ಅಂತ?
ಹೌದು, ತೃಪ್ತಿ ಇದೆ. ಇಲ್ಲಿ ಅನೇಕ ಡೆವಲಪ್ಮೆಂಟ್ ಇವರು ಬಂದ ಮೇಲೆ ಲೈಬ್ರರಿ ಆಗ್ಬೋದು, ರೋಡ್ ಡೆವಲಪ್ಮೆಂಟ್, ರೋಡ್ ಅಗಲೀಕರಣ, ಚರಂಡಿ, ಮೋರಿ, ನೀರಿನ ಸಮಸ್ಯೆ, ಓವರ್ ಟ್ಯಾಂಕ್ ಅಲ್ಲಿ ಎರಡು ಮೂರು ಕಡೆ ಮುಂಚೆಲ್ಲ ತುಂಬಾ ಸಮಸ್ಯೆ ಆಗ್ತಿತ್ತು. ಈಗ ಅದೆಲ್ಲ ಇಲ್ಲ. ಎಲ್ಲ ಮತ್ತೆ ಎ- ಎಲ್ಲ ಏನೇ ಸಮಸ್ಯೆ ಆದ್ರೂ ಒಂದು ಫೋನ್ ಮಾಡಿದ ಕೂಡಲೇ ರೆಸ್ಪಾನ್ಸ್, ಕ್ವಿಕ್ ರೆಸ್ಪಾನ್ಸ್ ಬಂದು ಎಂತ ಬಗೆಹರಿಸಿ ಹೋಗ್ತಾರೆ. ಆ ಮಟ್ಟಿಗೆ ಮಾತಾಡ್ಲಿಕ್ಕಿಲ್ಲ, ಒಳ್ಳೆ ಸಜ್ಜನ ವ್ಯಕ್ತಿ ಅಂತ ಹೇಳ್ಬೋದು.
ಹ್ಮ್. ಈಗ ರಸ್ತೆದೆಲ್ಲ ಸಮಸ್ಯೆ ಉಂಟು. ಈಗ ಆ, ಅಲ್ಲಲ್ಲಿ ಪ್ಯಾಚ್ ಇರುವಂತದ್ದು ಆ ಸಂದರ್ಭದಲ್ಲಿ ನೀವು ಅವರು ಆ ಒಂದು ರಸ್ತೆಗಳನ್ನ ಸರಿ ಮಾಡಿ ಕೊಟ್ಟಿದ್ದಾರಾ?
ಇಲ್ಲ ಇಲ್ಲ ಆಲ್ಮೋಸ್ಟ್ ಈಗ ಹೌದೌದು, ಅವರು ಆಲ್ಮೋಸ್ಟ್ ಮಾಡಿದ್ದಾರೆ. ಇನ್ನು ಅಭಿವೃದ್ಧಿಗೆ ಪುನಃ ಇನ್ನು ಸಾಗ್ಲಿಕ್ಕುಂಟು. ಅದೀಗ ಗೌರ್ಮೆಂಟ್ ಸರ್ಕಾರ ಸರ್ಕಾರದಿಂದ ಯಾವಾಗ ಇದಾಗ್ತದೆ ಆವಾಗ ಮಾಡ್ತಾರೆ ಅಂತ ನಂಬಿಕೊಂಡು ಭರವಸೆ ಉಂಟು ಅವರ ಮೇಲೆ.
ಮತ್ತೆ ಬರ್ಬೇಕು ಅಂತ ಹೇಳಿ. ಹ್ಮ್ ಮತ್ತೆ ಬರ್ಬೇಕು ಅಂತ ಒಂದು ಅವ್ರು ಮತ್ತೆ ಬರ್ಬೇಕು ಈ ವಾರ್ಡ್ನ.
ಹಾ ಉಂಟು ಉಂಟು ಅವರು ಮತ್ತೆ ಪುನಃ ಅವರೇ ಬರ್ಬೇಕು ಇನ್ನು ಇನ್ನು ಕೂಡ.
ಹ್ಮ್ ಹ್ಮ್ ಓಕೆ ಓಕೆ
ಮತ್ತೆ ಎಲ್ಲ ನಾವು ಪ್ರತಿ ವರ್ಷ ಎಲ್ಲ ಕ್ಯಾಲೆಂಡರ್, ಅದು ಕ್ಯಾಲೆಂಡರ್ಗಿಂತ ಮುಖ್ಯವಾಗಿ ಇದರಲ್ಲಿ ಫೋನ್ ನಂಬರ್ ಎಲ್ಲ ಸಂಸದ ಸದಸ್ಯರ, ಶಾಸಕರ ಕಚೇರಿ, ಉಡುಪಿ ನಗರಸಭೆ ಪೌರಾಯುಕ್ತರು, ತಾಲೂಕು ಕಚೇರಿ, ಜಿಲ್ಲಾಧಿಕಾರಿ, ನಗರಸಭೆ, ದಾರಿದೀಪ, ಹೊರೆ ನೀರು, ಪೊಲೀಸ್, ಆಂಬ್ಯುಲೆನ್ಸ್, ಅಗ್ನಿಶಾಮಕ, ಇದೆಲ್ಲ ಇಂಪಾರ್ಟೆಂಟ್ ಆಕ್ಚುಲಿ
ಹ್ಮ್ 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 ಹ್ಮ್
ಈ ಕ್ಯಾಲೆಂಡರ್. ಇದು ಕ್ಯಾಲೆಂಡರ್ ಮಾಡೋ ಉದ್ದೇಶ ಎಲ್ಲರಿಗೂ ಅಂದ್ರೆ ಅಗತ್ಯ ಏನೇ ಸಮಸ್ಯೆ ಅದು ಅರ್ಜೆಂಟಿಗೆ ನಂಬರ್ ಸಿಗ್ಬೇಕನ್ನೋ ಉದ್ದೇಶದಿಂದ ಪ್ರತಿ ವರ್ಷ ಕೊಡ್ತಾರೆ ಅವ್ರು.
ಹ್ಮ್ ಓಕೆ ಓಕೆ ಕೊಡ್ತಾರೆ, ಪ್ರತಿ ಮನೆ ಮನೆ ಕೊಡ್ತಾರಾ?
ಹಾ, ಅವರ ಪ್ರತಿ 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 ಮನೆ ಮನೆಗೂ ಮತ್ತೆ ಪ್ರತಿ ವಾರ ಪ್ರತಿ ಮನೆ ಮನೆಗೂ ಭೇಟಿ ಕೊಡ್ತಾರೆ.
ಓಕೆ
ಆ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆ ಆಗ್ತುಂಟು, ಇದು ಕಸದ್ದು ಕಸ ವಿಲೇವಾರಿ, ಏನೇ ಸಮಸ್ಯೆ ಆದ್ರೂ ಅವರು ಮತ್ತೆ ಬಂದು ಇದು ಮಾಡಿ ಹೋಗ್ತಾರೆ.
ಹ್ಮ್ ಈಗ ರಮೇಶ್ ಕಾಂಚನ್ ಒಂದು ಅವಧಿಯಲ್ಲಿ ಆ, ಈ ಒಂದು ವಾರ್ಡ್ ನಲ್ಲಿ ಯಾವ ರೀತಿಯ ಅಭಿವೃದ್ಧಿ ಆಗಿದೆ ಅಂತ ನಿಮ್ಗೆ ಅನಿಸ್ತದೆ?
ರೋಡ್ ಮತ್ತೆ ಈ ಕಸದ್ದೆಲ್ಲ ಸಮಸ್ಯೆ ಆಗ್ತಿತ್ತು, ಅಂದ್ರೆ ತೆಕೊಂಡು ಹೋಗುದಿಲ್ಲ, ಅಲ್ಲೆಲ್ಲ ಬಿಸಾಡುದೆಲ್ಲ, ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತೆ ಏನಾದ್ರು ಹೇಳಿದ್ರೆ ಸ್ವಲ್ಪ ಇಮಿಡಿಯೇಟ್ ಆಗಿ ಸಪೋರ್ಟ್ ಬಂದು ನೋಡಿ ಯಾವ್ದು ರೆಸ್ಪಾನ್ಸ್.
ರೆಸ್ಪಾನ್ಸ್ ಮಾಡ್ತಾರೆ.
ಮತ್ತೆ ಈಗ ನೀ
ನೀವು ನೀವು ನೋಡಿದ ಮಟ್ಟಿಗೆ ಹೇಗೆ ಒಂದು ಐ- ಐದು ವರ್ಷದ ಆ ಅವಧಿಯಲ್ಲಿ ಒಂದು ಅಭಿವೃದ್ಧಿ ಆಗಿದೆ ಅಂತ ನಿಮ್ಗೆ?
ಇಲ್ಲ, ನಮ್ಗೆ ನೀರಿದೆಲ್ಲ ತುಂಬಾ ಸಮಸ್ಯೆ ಇತ್ತು ಈ ವಾರ್ಡಲ್ಲಿ.
ಹ್ಮ್ ಹ್ಮ್
ಈಗ ಏನು ಅಂತದೇನು ಸಮಸ್ಯೆ ಏನಿಲ್ಲ.
ಹ್ಮ್ ಹ್ಮ್.
ಹಾಗೆ ಸಮಸ್ಯೆ ಬಂದ್ರು ಅವರು ಹೇಳಿದ್ರೆ ಇಮಿಡಿಯೇಟ್ ಆಗಿ ಅದನ್ನು ಮಾಡ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ ಅದಕ್ಕೆ.
ಈಗ ಐದು ವರ್ಷದ ಅವಧಿಯಲ್ಲಿ ಬೈಲೂರು ವಾರ್ಡ್ನಲ್ಲಿ ಈ ಒಂದು ಆ, ರಮೇಶ್ ಕಾಂಚನ್ ಅವರು ಇಲ್ಲ ವಾರ್ಡ್ನ ಸದಸ್ಯರಾಗಿದ್ದಾರೆ. ಏನೆಲ್ಲ ಕೆಲಸ ಮಾಡಿಕೊಟ್ಟಿದ್ದಾರೆ ಅಥವಾ ಏನೆಲ್ಲ ಉಪಕಾರ ನಿಮ್ಗೆ ಆಗಿದೆ ಅವರಿಂದ ಅಂತ?
ಅವರಿಗೆ ಮೊಟ್ಟ ಮೊದಲನೇದಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ತುಂಬಾ ತುಂಬಾ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ನಮ್ಮ ವಾರ್ಡಿನಲ್ಲಿ.
ಹ್ಮ್ ಹ್ಮ್
ನೀರಿನ ವ್ಯವಸ್ಥೆ ಆಗಲಿ, ಲೈಟ್ ವ್ಯವಸ್ಥೆ ಆಗಲಿ, ಹಾಗೆ ಸ್ವಚ್ಛತಾ ವಿಷಯದಲ್ಲಿ ಬಂದ್ರು ಕೂಡ ಅಷ್ಟೇ ತುಂಬಾ ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡ್ತಾರೆ.
ಹ್ಮ್ ಹ್ಮ್
ಎಷ್ಟೇ ಹೊತ್ತಿಗೆ ಫೋನ್ ಮಾಡಿದ್ರು ಕೂಡ ನಮಗೆ ರೆಸ್ಪಾನ್ಸ್ ಮಾಡ್ತಾರೆ ಅವರು.
ಹ್ಮ್
ಅದರಲ್ಲೇನು ಎರಡು ಮಾತಿಲ್ಲ.
ಓಕೆ, ಈಗ ನಗರಸಭೆಯಲ್ಲಿ ಕೆಲವೊಂದು ಕೆಲಸ ಎಲ್ಲ ಆಗ್ಬೇಕು ನಿಮ್ಗೆ, ಡಾಕ್ಯುಮೆಂಟ್ಸ್ ಇದೆಲ್ಲ ಇರ್ಬೋದು.
ಹ್ಮ್.
ಅಂತಹ ಕೆಲಸಗಳ ಸಂದರ್ಭದಲ್ಲಿ ನೀವೇನಾದ್ರೂ ಅವರ ಹತ್ರ ಏನೋ ಮ- ಆ, ಸಹಾಯ ಅಥವಾ ಅವರು ಏನಾದ್ರೂ ಸಹಾಯ ಮಾಡಿದ್ದುಂಟಾ ನಿಮ್ಗೆ?
ಸಹಾಯ ಮಾಡಿ ತುಂಬಾ ಸಹಾಯ ಮಾಡ್ತಾರೆ.
ಹ್ಮ್
ನಮ್ಗಂತೇಳಿಲ್ಲ, ಎಲ್ಲರಿಗೂ, ಇಡೀ ವಾರ್ಡಿನ ಜನರು ಯಾರು ಹೋದ್ರು ಕೂಡ ಅವ್ರು ತುಂಬಾ ಸಹಾಯ ಮಾಡ್ತಾರೆ. ವೈಯಕ್ತಿಕ ಇದು ಬಿಟ್ಟು ಎಲ್ಲ ರೀತಿಯ ತುಂಬಾ ಉತ್ತಮ ರೀತಿಯಲ್ಲಿ ಹೆಲ್ಪ್ ಮಾಡಿದ್ದಾರೆ ನಮ್ಗೆ.
ಹ್ಮ್. ಈಗ ರಮೇಶ್ ಕಾಂಚನ್ ಅವರ ವಾರ್ಡ್ನಲ್ಲಿ ನಾವಿರುವಂತದ್ದು ಈಗ ಬೈಲೂರು ವಾರ್ಡ್ನಲ್ಲಿ. ಬೈಲೂರು ವಾರ್ಡ್ನಲ್ಲಿ ಆ, ಸಾಕಷ್ಟು ಆ, ನಾವು ಸುತ್ತಾಡ್ಕೊಂಡು ಬಂದಿರುವಂತಹ ಸಂದರ್ಭದಲ್ಲಿ ಈಗ ನಾವು ಭಾಗ್ಯ ಮಂದಿರದಲ್ಲಿ ಈ ಈ ಒಂದು ಆ, ಸುತ್ತಮುತ್ತದಲ್ಲಿ ಆ, ರಮೇಶ್ ಕಾಂಚನ್ ಅವರ ಬಗ್ಗೆ ನಿಮ್ಗೆ ಏನು ಆ, ಅಭಿಪ್ರಾಯ ಇದೆ ಮತ್ತೆ ಯಾವ ರೀತಿಯಾದಂತಹ ಕೆಲಸ ಮಾಡಿಕೊಟ್ಟಿದ್ದಾರೆ ಅವರು, ಆ, ಸ್ಪಂದಿಸ್ತಾರಾ ನಿಮ್ಮ ಆ ಒಂದು ಫೋನ್ ಕರೆಗಳಿಗೆ ಸ್ಪಂದಿಸ್ತಾರಾ ಅಂತ?
ಹಾ, ಫೋನ್ ಕರೆಗೆಲ್ಲ ಸ್ಪಂದಿಸ್ತಾರೆ.
ಹ್ಮ್
ಮತ್ತೆ ನಮಗೆ ನಮ್ಮ ವಾರ್ಡಿಗೆ ಅವರು ಕೌನ್ಸಿಲರ್ ಅಲ್ಲ, ಹಾಗೆ ನಮಗೊಂದು ಖುಷಿ ಇದೆ.
ಹ್ಮ್.
ಮತ್ತೆ ಹಾಂ
ಅದೇ ನೀರು ನೀರಿದ್ದು ಸಮಸ್ಯೆ ಇರ್ತದೆ ನಿಮ್ಗೆ. ಈಗ ನೀರ್ದು ಸಮಸ್ಯೆ, ಕಸದ್ದು ಸಮಸ್ಯೆ, ಲೈಟ್ ಇದೆಲ್ಲ ಸಮಸ್ಯೆ ಇರುವಂತಹ ಸಂದರ್ಭದಲ್ಲಿ ನೀ ಆ, ನೀವು ಅವರಿಗೆ ಕ- ಕರೆ ಮಾಡಿದ್ದುಂಟಾ ಅಥವಾ ಅವರು ನಿಮ್ಗೆ ಆ ರೀತಿಯ ಒಂದು ರಪ್ ಸ್ಪಂದನೆ ಮಾಡಿದ್ದುಂಟಾ ಶೀಘ್ರದಲ್ಲಿ ಅಂತ?
ಹಾ, ಶೀಘ್ರದಲ್ಲೇ ಮಾಡಿದ್ದುಂಟು. ಯಾಕೆಂದ್ರೆ ಕರೆ ನಾವು ಮಾಡಲಿಲ್ಲ, ಪಕ್ಕದವರೆಲ್ಲ ಮಾಡ್ತಿದ್ರು.
ಹ್ಮ್
ಅವ್ರು ಏನಾದ್ರು ಇದ್ರೆ ಅವರು ರಮೇಶ್ ಹೇಳಿ, ಅವರು ನಮ್ಮ ಕೌನ್ಸಿಲರ್ ಅಲ್ಲ ಅಂತೇಳಿ.
ಹ್ಮ್.
ಹಾಗಾಗಿ ಒಳ್ಳೆ ಇದು ಮಾಡ್ತಿದ್ದಾರೆ, ಬಂದು ಹೇಳಿದ ತಕ್ಷಣ ಬಂದು ಎಲ್ಲ ಇದು ಮಾಡ್ತಿದ್ದಾರೆ ಮಾಡ್ತಿದ್ದಾರೆ ಹೌದು.
ನಿಮ್ಮ ಅಭಿಪ್ರಾಯ ಏನು ಅಂತ?
ಆ, ನಮ್ಗೆ ಸಹ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನಮ್ ಲೈಬ್ರರಿಯ ಮೇಲ್ಗಡೆ ಮರ ಇತ್ತು.
ಹ್ಮ್ ಹ್ಮ್
ಅವರಿಗೆ ಹೇಳಿದ್ ಫೋನ್ ಮಾಡಿ ಹೇಳಿದ ತಕ್ಷಣ ಆಕ್ಷನ್ ತಕೊಂಡು ಮರ ಎಲ್ಲ ಕಟ್ ಮಾಡಿ ತುಂಬಾ ಹೆಲ್ಪ್ ಮಾಡಿದ್ದಾರೆ.
ಹ್ಮ್ ಹ್ಮ್. ಓಕೆ.
ಹೌದು.
ಒಂದು ಕಳೆದ ಐದು ವರ್ಷದ ಅವಧಿಯಲ್ಲಿ ನಿಮ್ಗೆ ಅವರ ಕೆಲಸದ ಬಗ್ಗೆ ತೃಪ್ತಿ ಉಂಟು, ಯಾ- ಅವರು ಆ, ಎಲ್ಲ ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರೆ ಎನ್ನುವಂತಹ ತೃಪ್ತಿ ಇದೆ. ಮುಂದೆ ಐದು ವರ್ಷ ಅವರು ಬರಬೇಕು, ಮುಂದೆ ಅವರು ಒಂದು ಚುನಾವಣೆಯಲ್ಲಿ ಬಂದ್ರೆ ಅವರು ಬರ್ಬೇಕು ಎನ್ನುವಂತಹ ಏನೊಂದು ಆಶಯ ಉಂಟಾ?
ಹಾ ಹೌದು, ಅವರೇ ಬರ್ಬೇಕು. ಅಂದ್ರೆ ನಮ್ಗೆ ಎಂತ ಸಮಸ್ಯೆ ಆದ್ರೂ ಒಂದು ಫೋನ್ ಮಾಡಿದ ತಕ್ಷಣ ಬರ್ತಾರೆ.
ಹ್ಮ್
ಆ, ನಮ್ಗೆ ತುಂಬಾ ಹೆಲ್ಪ್ ಹೆಲ್ಪ್ ಆಗ್ತದೆ. ಹಾಗಾಗಿ ಅವರೇ ಮುಂದೆ ಬರ್ಬೇಕು ಅಂತ.
ಓಕೆ, ಈಗ ಆ, ಬೈಲೂರು ವಾರ್ಡ್ನ ಸದಸ್ಯರಾಗಿರುವಂತಹ ರಮೇಶ್ ಕಾಂಚನ್ ಅವರು ಕಳೆದ ಐದು ವರ್ಷದ ಅವಧಿಯಲ್ಲಿ ಏನೆಲ್ಲ ಕೆಲಸ ಮಾಡಿದ್ದಾರೆ ಅಥವಾ ಅವರ ಕೆಲಸದಲ್ಲಿ ನಿಮ್ಗೆ ತೃಪ್ತಿ ಇದೆಯಾ ಅಂತ?
ಆಮ್, ರಮೇಶ್ ಕಾಂಚನ್ ಸರ್ ಹೇಳುದಾದ್ರೆ ಅವರು he is very well grounded person. ಅವ್ರು ಯಾವುದೇ ವಿಷಯದಲ್ಲಿದ್ರೆ ಸಹ ನಾವು ಒಂದು ಕಾಲ್ ಮಾಡಿದ್ರೆ ಬರ್ತಾರೆ. ಆ, ಐದು ವರ್ಷದ ಅವಧಿ ಬಗ್ಗೆ ಹೇಳುದಾದ್ರೆ there is so much development that took place here, be it bus stand ಹಾಕುದು ಅಥವಾ ಲೈಬ್ರರಿ ಮಾಡಿಕೊಡುದು ಅಥವಾ ಆ, ಇಲ್ಲಿದ್ದು ಸ್ಟ್ರೀಟ್ ಲೈಟ್ಸ್ ಅನ್ನು ಅಪ್ಡೇಟ್ ಮಾಡುದು. He has upgraded in whatever level he could. And then ಮತ್ತೆ ಹೇಳುದಾದ್ರೆ ಆ, ಇಲ್ಲಿದ್ದು ಜನರಿಗೆ ಯಾವಾಗಾದ್ರೂ ಕರೆದಾಗ ಅವ್ರು ಬರ್ತಾರೆ, be it in whatever level. ನಾವು ಡಿಸ್ಟ್ರಿಕ್ಟ್ ಲೆವೆಲ್ ಇಂದ ಡಿ ಸಿ ಆಫೀಸ್ ಇಂದ ಹಿಡ್ದದ್ದು ಕೆಳಗೆ ಮಟ್ಟ ತನಕ ಯಾವುದೇ ಆ, ವಿಷಯ, ಎನಿ ರೀಸನ್, ಎನಿ ಮ್ಯಾಟರ್, ಅವರು ಇಲ್ಲಿ ಆ, ಅವರಾಗಿ ಬರ್ತಾರೆ, ಬಂದು ನಮ್ಮದು ಮಾತು ಕೇಳ್ತಾರೆ, ನಮ್ಗೆ ಆ ಕೆಲಸ ಮಾಡಿ ಕೊಡ್ತಾರೆ. And at the same time ಅವರು ಇಲ್ಲಿ ಕೆಲಸ ನಡೆಯುವಾಗ ನಾನು ಅವರನ್ನು ಕೆಲವು ಸಾರಿ ನೋಡಿದ್ದೇನೆ, ಅವ್ರು ಇಲ್ಲಿ ಬಂದು ಆ ಕೆಲಸ ಆಗ್ತಾ ಉಂಟಾ ಇಲ್ಲವಾ ಅಂತ ನೋಡಿ ಹೋಗ್ತಾರೆ. Plus at the same time ನಾನು ಯೂತ್ ಆಗಿರುವಾಗ ನಮ್ಗೆ ಯೂತ್ನವರಿಗೆ ಸಹ ಒಳ್ಳೆಯಾಗಿ ಸಪೋರ್ಟ್ ಮಾಡ್ತಾರೆ, ಸಹಕಾರ ಮಾಡ್ತಾರೆ. And I would say that everyone would I would suggest everyone to vote Ramesh Kanchan sir, because ಅವ್ರು ನಮಗೆ ಯೂತ್ ಹಿಡ್ದದ್ದು, ಯಂಗ್ಸ್ಟರ್ಸ್ ಇಂದ ಹಿಡ್ದದ್ದು ಏಜ್ ಅವರಿಗೆ, ಪ್ರಾಯದವರಿಗೆ ಸಹ ಹೆಲ್ಪ್ ಮಾಡ್ತಿದ್ದಾರೆ. And I really wish Ramesh ಕಾಂಚನ್ಗೆ next sir next M L A ಆಗುವಾಗೆ and ನಮ್ಮ ಕಾಂಗ್ರೆಸ್ ಮೇಲೆ ಮುಂದೆ ಬರುವಾಗೆ. It's my well wishes to everyone, to all the Congress members and uh, especially Ramesh Kanchan.
Okay, ಈಗ ಕಳೆದ ಐದು ವರ್ಷದ ಅವಧಿಯಲ್ಲಿ ರಮೇಶ್ ಕಾಂಚನ್ ಅವರು ಏನೆಲ್ಲ ಕೆಲಸ ಇಲ್ಲಿ ಮಾಡಿದ್ದಾರೆ ಅಂತ, ಮತ್ತೆ ಅವರು ಮಾಡಿರುವಂತಹ ಕೆಲಸದ ಬಗ್ಗೆ ನಿಮ್ಗೆ ಹೇಗೆ ಅನಿಸ್ತದೆ, ತೃಪ್ತಿ ಇದೆಯಾ ಅಂತ?
ನಮಗೆ ಒಳ್ಳೆಯದೆಲ್ಲ ಮಾಡಿ ಕೊಟ್ಟಿದ್ದಾರೆ ಸರ್.
ಹ್ಮ್
ಇಲ್ಲಿ ಅಂಗನವಾಡಿ ಮಾಡಿ ಕೊಟ್ಟಿದ್ದಾರೆ, ರಸ್ತೆ ಮಾಡಿ ಕೊಟ್ಟಿದ್ದಾರೆ, ಟ್ಯಾಂಕಿ ಮಾಡಿ ಕೊಟ್ಟಿದ್ದಾರೆ.
ಹ್ಮ್
ನಮಗೆ ಲೈಟ್ ಎಲ್ಲ ಬೇಕಾದರೆ ನಾವು ಹೇಳಿದರೆ ಎಂತ ಬೇಕಾದ್ರೆ ಕೆಲಸ ಮಾಡಿ ಕೊಡ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಹಾಗೇನು ನಮಗೆ ಇದಿಲ್ಲ. ಐದು ವರ್ಷದಿಂದ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಮ್.
ಇನ್ನು ಅವರು ಮುಂದೆ ಒಳ್ಳೆಯದಾಗಬೇಕು.
ಈಗ ನಗರಸಭೆಯ ಕೆಲಸ ಇದು ಇರ್ಬೋದು, ನಿಮ್ಗೆ ಈಗ ಆ, ಕೆಲವೊಂದು ನಗರಸಭೆಯಲ್ಲಿ ಕೆಲವೊಂದು ಕೆಲಸಗಳು ಇರ್ತದೆ.
ಒಳ್ಳೆ
ಆ ಸಂದರ್ಭದಲ್ಲಿ ಸಹ ನಿಮ್ಗೆ ಏನಾದ್ರು ಅವರು ನೀವು ಕ- ಅವರಿಗೆ ಕರೆ ಮಾಡಿದ್ದೀರಾ ಅಥವಾ ಆ, ನೀವು ಮಾಡಿದಂತಹ ಕರೆಗೆ ಏನಾದ್ರು ಅವರು ಸೂಕ್ತವಾಗಿ ಸ್ಪಂದಿಸ್ತಾರಾ ಅಂತ?
ಸ್ಪಂದಿಸ್ತಾರೆ ಸರ್. ನಾವು ಕರೆ ಮಾಡಿದ್ರೆ ಬರ್ತಾರೆ, ಆಗ್ಲೇ ಬಂದೆಲ್ಲ ನೋಡ್ತಾರೆ. ನೀರು ಬ್ಲಾಕ್ ಆಗಿದ್ರೆಲ್ಲ ತೆಗೆದು ಕೊಡ್ತಾರೆ. ರಸ್ತೆ ಮಾಡಿದ್ದಾರೆ, ನಮ್ಗೆ ಒಳ್ಳೇದು ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಒಳ್ಳೇದು ಮಾಡಿ ಒಳ್ಳೆ ಇಂಪ್ರೂವ್ ಮಾಡಿದ್ದಾರೆ ಇಲ್ಲಿ. ಇನ್ನು ಅವರೇ ಹೆಚ್ಚು ದಿವಸ ಇರ್ಬೇಕಂತ ನಾವು ಬೇಡ್ಕೊಂತೀವಿ.
ಒಂದ್ ಮಿನಿಟ್, ಒಂದ್ ಹೇಳಿ.
ಟ್ಯಾಂಕಿ ಮತ್ತೆ ಈ ಚರಂಡಿ ವ್ಯವಸ್ಥೆ ಇರ್ಲಿಲ್ಲ ಮುಂಚೆ ಎಲ್ಲ, ಕ್ಲೀನ್ ಆಗಿ ಮಾಡಿಕೊಟ್ಟಿದ್ದಾರೆ.
ಹ್ಮ್
ಇಲ್ಲಿಂದ ಇಲ್ಲಿಗೆ ಕನೆಕ್ಷನ್ ರೋಡ್ ಮಾಡಿಕೊಟ್ಟಿದ್ದಾರೆ.
ಹ್ಮ್
ನಾವು ಏನಾದ್ರು ಹೇಳಿದ ಕೂಡಲೇ, ಒಂದು ಫೋನ್ ಮಾಡಿದ ಕೂಡಲೇ ಓಡಿ ಬರ್ತಾರೆ ಪಾಪ, ಮಾಡಿ ಕೊಡ್ತಾರೆ ಒಳ್ಳೆ.
ಹ್ಮ್.
ಇಂಥ ಜನ ಸಿಗುದಿಲ್ಲ ನಂಗೆ.
ಐದು ವರ್ಷದ ಅವಧಿಯಲ್ಲಿ ರಮೇಶ್ ಕಾಂಚನ್ ಅವರು ಈ ವಾರ್ಡ್ನಲ್ಲಿ ಏನೆಲ್ಲ ಕೆಲಸ ಮಾಡಿದ್ದಾರೆ, ನಿಮ್ಗೆ ತೃಪ್ತಿ ಇದೆಯಾ ಅಂತ?
ಆ, ನಮಗೆ ತೃಪ್ತಿ ಇದೆ. ಮತ್ತೆ ರೋಡಿನ ಸಮಸ್ಯೆಯನ್ನು ಪರಿಹಾರ ಮಾಡಿದ್ದಾರೆ, ನೀರಿನ ಸಮಸ್ಯೆಯನ್ನು ಪರಿಹಾರ ಮಾಡಿದ್ದಾರೆ, ಮತ್ತೆ ಅಲ್ಲಿ ನೀರಿನ ಟ್ಯಾಂಕಿಯನ್ನು ಕಟ್ಟಿದ್ದಾರೆ. ಮತ್ತೆ ನಾನೊಂದು ಆಸಿಡ್ ಬರ್ನ್ ಆದವಳು, ನನಗೆ ಬೇಕಾಗುವ ಪೆನ್ಷನ್ ಪಿಂಚಣಿ ಆಗಲಿ ಸರ್ಕಾರದಿಂದ ಎಲ್ಲ ಅವರು ನನಗೆ ಒದಗಿಸಿಕೊಟ್ಟಿದ್ದಾರೆ.
ಅವರೊಂದು ಅಹ್, ನಿಮ್ಗೆ ಏನಾದ್ರು ಒಂದು ಕೆಲಸ ಆಗ್ಬೇಕು, ಕೆಲಸ ಆಗುವ ಸಂದರ್ಭದಲ್ಲಿ ನೀವು ಒಂದು ಕಾಲ್ ಮಾಡಿದ್ರೆ ಅವರು ಅದಕ್ಕೆ ತಕ್ಷಣ ಸ್ಪಂದಿಸ್ತಾರಾ ಅಂತ?
ಹೌದೌದು, ತಕ್ಷಣ ಸ್ಪಂದಿಸಿ ಮಾಡ್ತಾರೆ, ಅವರಿಂದ ಸಹಾಯವನ್ನು.
ಈಗ ಬೈಲೂರು ವಾರ್ಡ್ನ ಆ, ಸದಸ್ಯರಾಗಿರುವಂತಹ ರಮೇಶ್ ಕಾಂಚನ್ ಅವರು ಒಂದು ಐದು ವರ್ಷದ ಅವಧಿಯಲ್ಲಿ ಏನೆಲ್ಲ ಕೆಲಸ ಮಾಡಿದ್ದಾರೆ, ಅದು ನಿಮ್ಗೆ ತೃಪ್ತಿ ಇದೆಯಾ ಅಂತ?
ನಾನು ಈ ಏರಿಯಾಕ್ಕೆ ಬಂದು ಸುಮಾರು ಹದಿಮೂರು ವರ್ಷ ಆಯಿತು. ಹದಿಮೂರು ವರ್ಷದಲ್ಲಿ ನಾನು ಹಲವು ರೀತಿಯ ಬದಲಾವಣೆಗಳನ್ನು ಕಂಡಿದ್ದೇನೆ. ಆದರೆ ರಮೇಶ್ ಕಾಂಚನ್ ವಾರ್ಡನ್ ಆದ ಮೇಲೆ ಒಂದು ವಿಷಯ ನಾನು ಗಮನಿಸಿದ್ದು ಅಂತ ಹೇಳಿದರೆ, ಯಾವುದೇ ವಿಷಯ ಇರಲಿ ಅವರಿಗೆ ಹೇಳಿದ ಕೂಡಲೇ ಅವರು ಸ್ಪಂದಿಸ್ತಾರೆ. ಅದು ಕೂಡಲೇ ಮಾಡಲಿಕ್ಕಾಗದೇ ಇರ್ಬೋದು, ತಡವಾಗಿ ಮಾಡ್ಬೋದು, ಆದರೆ ಈ ರೆಸ್ಪಾನ್ಸ್ ಇಮಿಡಿಯೇಟ್ಲಿ. ಅದು ರಸ್ತೆ ಬದಿಯಲ್ಲಿ ಬಂದು ಬಿದ್ದ ನಾಯಿ ಬಿದ್ದ ಹೆಣ ಬಿದ್ದದ್ದು ಇರ್ಬೋದು, ನಗರಸಭೆಯವರು ನೀರಿನ ಸಮಸ್ಯೆ ಇರ್ಬೋದು, ಕಸ ವಿಲೇವಾರಿ ಇರ್ಬೋದು, ಅಥವಾ ಯಾವುದೋ ಒಂದು ಪಕ್ಕದ ಮನೆಯಲ್ಲಿ ಅವಘಡ ಆಯಿತು, ತೊಂದರೆ ಆಯಿತು ಇರ್ಬೋದು, ಈ ಇಮಿಡಿಯೇಟ್ಲಿ ರೆಸ್ಪಾನ್ಸ್ ಅದು ಒಂದು ಭಾಳ ನನಗೆ ಖುಷಿ ಆದದ್ದು. ಯಾಕಂದರೆ ಅದಕ್ಕೊಂದು ಕಾರಣ ಇರ್ಬೋದು, ಅವರು ಯುವಕರು, ಬಿಸಿ ರಕ್ತ, ಅವರಲ್ಲಿ ನಾಯಕತ್ವದ ಗುಣ ಉಂಟು, ಅದನ್ನು ಗಮನಿಸಿದ್ದೆ ನಾನು. ಯಾಕಂದರೆ ಈಗ ನಾನು ನಿಂತಿರೋ ರಸ್ತೆ ಇದು ಸುಮಾರು ಈ ಇಲ್ಲಿಗೆ ನಾನು ಈ ಈ ಏರಿಯಾಕ್ಕೆ ಬಂದ ಮೇಲೆ ಈ ರಸ್ತೆ ಒಂದು ಎರಡು ಸರ್ತಿ ಡಾಮರ್ ಆಗಿದೆ. ಒಂದು ಸರ್ತಿ ಸರಿ ಮಾಡಿದ್ದಾರೆ, ಇನ್ನೊಮ್ಮೆ ಅರ್ಧಂಬರ್ಧ ಪ್ಯಾಚ್ ಮಾಡಿ ಹೋಗಿದ್ರು. ಇವ್ರ ಹತ್ರ ನಾನು ಹೇಳಿದೆ, ಈ ರಸ್ತೆಯನ್ನು ತೇಪೆ ವರ್ಕ್ ಮಾಡೋದಲ್ಲ, ಸರಿಯಾಗಿ ಮಾಡಬೇಕು ಅಂತ. ಈಗ ಫಾರ್ the first time ಈ ರೋಡ್ನ ಎಂಡಿನವರೆಗೆ ಇಲ್ಲಿ ಅರ್ಧ ಖಾಲಿ ಬಿಟ್ಟಿದ್ರು, ಅದನ್ನು ಕೂಡ ಡಾಮರ್ ಹಾಕಿ ಜಲ್ಲಿ ಮಾಡಿ ಜಲ್ಲಿ ಹಾಕಿ ರಸ್ತೆ ಸರಿ ಮಾಡಿದ್ದಾರೆ. ಅನದರ್ ಥಿಂಗ್ is, ರಸ್ತೆಯನ್ನು ಅಗಲ ಮಾಡಿದ್ದಾರೆ. ಈಗ ಈ ರಸ್ತೆ ಇಷ್ಟು ಚಂದದ ರಸ್ತೆ ಈ ಏರಿಯಾಕ್ಕೆ ಇದು first time. I am very happy about it. ಮತ್ತು ಇನ್ನೊಂದು ಅಂತ ಹೇಳಿದರೆ, ಅವರು ಯಾವುದೇ ಒಂದು ವಿಷಯ ಕೇಳಿದಾಗ ಅಲ್ಲ ಅಂತ ಹೇಳುವುದಿಲ್ಲ, ಸಾಧ್ಯ ಇಲ್ಲ ಅಂತ ಹೇಳುವುದಿಲ್ಲ, ನೋಡುವ ಅಂತ ಹೇಳ್ತಾರೆ. ಕೂಡಲೇ ಅವರಿಗೆ ಮಾಡ್ಲಿಕ್ಕೆ ಆಗದೆ ಹೋಗ್ಬೋದು, ಸ್ಪಂದಿಸಿದ್ದಾರೆ, ಅದೊಂದು ವಿಷಯ. ಮತ್ತು ಇನ್ನೊಂದು ನನಗೆ ಬಹಳ ಖುಷಿ ಕಂಡದ್ದು, ಅವರು ನಗುಮುಖದ ಸೇವೆ. ಅವರಿಗೆ ಹೇಳಿದ ಕೂಡಲೇ ಅವರು ಸಿಟ್ಟಾಗುವುದಿಲ್ಲ. ಎಷ್ಟೋ ಬಾರಿ ನಾನು ತಾಳ್ಮೆ ಕಳೆದುಕೊಂಡು ಅವರಿಗೆ ಹೇಳಿದ್ದುಂಟು, ನೋಡಿ ಕಾಂಚನ್ರೆ, ನೀವು ಇಂಥ ಕೆಲಸ ಮಾಡ್ತೇನೆ ಹೇಳಿದಿರಿ, ಮಾಡಲಿಲ್ಲ. ಉದಾಹರಣೆಗೆ ರಸ್ತೆಗೆ ಕಾಂಟ್ರಾಕ್ಟರ್ನ ಕರ್ಕೊಂಬಂದು ಇದನ್ನು ಒಂದು ವಾರದಲ್ಲಿ ಡಾಮರ್ ಹಾಕಿಸ್ತೇವೆ ಅಂತ ಹೇಳಿದರು. ಎರಡು ಮೂರು ವಾರ ಬರಲಿಲ್ಲ. ನಾನು ಅವರಿಗೆ ಫೋನ್ ಮಾಡಿದೆ ಪುನಃ ಪುನಃ, ಎಂತ ಅದಕ್ಕೆ ಅವರೆಲ್ಲರೂ ಮಾಡ್ತೇವೆ ಡಾಕ್ಟ್ರೆ, ಮಾಡ್ತೇವೆ ಖಂಡಿತ ಅಂತ. ಕೊನೆಗೂ ಅವರು ಮಾಡಿ ತೋರಿಸಿದ್ದಾರೆ. ನನಗೆ ಭಾಳ ಖುಷಿಯಾಗಿದೆ. ಈ ಹಿಂದೆ ಒಮ್ಮೆ ನಾನು ಅವರಿಗೆ ಹೇಳಿದ್ದುಂಟು, ನೀವು ಇದೇ ರೀತಿಯಾಗಿ ಜನಸೇವೆ ಮಾಡ್ತಾ ಇದ್ದರೆ ಜನ ನಿಮ್ಮನ್ನು ಖಂಡಿತ ಮುಂದಕ್ಕೆ ತರ್ತಾರೆ ಅಂತ. ಅವರೀಗ ಯಾವುದೋ ಒಂದು ಅನುಷ್ಠಾನ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಅದರ ಬಗ್ಗೆ ಕೂಡ ನಾನು ಬಹಳ ಒಳ್ಳೆಯ ಮಾತುಗಳನ್ನು ಕೇಳಿದ್ದೇನೆ. ಅವರ ಕೆಲಸದ ಬಗ್ಗೆ ಒಟ್ಟು ಒಟ್ಟಾರೆ ಅವರ ಕೆಲಸದ ಬಗ್ಗೆ ನನಗೆ ತೃಪ್ತಿ ಇದೆ. ಇದಕ್ಕಿಂತ ಒ- ಒಬ್ಬ ಆ, ನಗರಸಭಾ ಸದಸ್ಯ ಬಹಳಷ್ಟು ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಲಾರೆ ನಾನು. ಆದರೂ ಕೆಲವು ಮಾಡಬೇಕಾದ್ದಿದೆ. ಉದಾಹರಣೆಗೆ ಇದು ಬಹಳ ಒಂದು ಆಕ್ಸಿಡೆಂಟ್ ಸ್ಪಾಟ್ ಆಗಿದೆ. ಇಲ್ಲಿಗೆ ಹಂಪ್ಸ್ ಹಾಕುವ ಬಗ್ಗೆ ಯೋಚನೆ ಮಾಡಿ ಅಂತ ನಾನು ಹೇಳಿದ್ದೇನೆ. ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೋಗಿ ಒಮ್ಮೆ ಭೇಟಿಯಾಗಿ ಕೂಡ ಹೇಳಿದ್ದೇನೆ. ಅದು ಹೈವೇ ನಮ್ಮ ಕೈಯಲ್ಲಿ ಇಲ್ಲ ಅಂತ ಹೇಳಿದ್ದಾರೆ. ಆದರೆ ಇದು ಯಾವಾಗಲೂ ಆಕ್ಸಿಡೆಂಟ್ ಆಗುವಂಥ ಸ್ಪಾಟ್. ಮತ್ತು ಈ ಬೀಡಿನಗುಡ್ಡೆ ಸರ್ಕಲ್ ಉಂಟಲ್ಲ, ಅಲ್ಲಿ ಕೂಡ ಹಾಗೆ ಆಕ್ಸಿಡೆಂಟ್ ಅನ್ನು ತಡೀಲಿಕ್ಕೆ ಏನು ಮಾಡ್ಬೋದು ಅಂತ ಖಂಡಿತವಾಗಿ ಕ್ರಮ ತಗೊಳ್ಬೇಕು. ಅದು ಕಾಂಚನರು ಮುಂದಕ್ಕೆ ಸಾಧ್ಯ ಆದರೆ ಮಾಡಬೇಕು ಅಂತ ನಾನು ಹೇಳ್ತಿದ್ದೇನೆ ಅವರಿಗೆ. ಮತ್ತು ಇಲ್ಲಿಯ ಈ ವಾರ್ಡಿನ ಜನರ ಪರವಾಗಿ ನಾನು ಹೇಳುವುದಾದರೆ ಒಂದೇ ಒಂದು ವಿಷಯ, ಇವರಿಗೆ ಜನ ಹೇಳಬೇಕು. ಇಲ್ಲಿ ಏನಾಗಿದೆ ಅಂದರೆ ಎಷ್ಟೋ ಜನ ಒ- ಬೀದಿ ಉದಾ ಉದಾಹರಣೆಗೆ ಬೀದಿ ದೀಪ ಇಲ್ಲ ಇದ್ರೆ ಬೀದಿ ದೀಪ ಇಲ್ಲ ಅಂತ ಇವರಿಗೆ ಹೇಳುವುದಿಲ್ಲ. ತಿಂಗಳುಗಟ್ಟಲೆ ಬೀದಿ ದೀಪ ಆಫ್ ಆಗೇ ಇರ್ತದೆ. ನಾನು ಹೇಳೋದುಂಟು, ಅದು ಶಾಸಕರಿಗೆ ಅಲ್ಲಿಯ ಜನ ಅಯ್ಯೋ ಅವರ ಅವರು ಯಾರನ್ನ ಪ್ರತಿನಿಧಿಸ್ತಾರೆ ಆ ಜನಗಳು ಅವರಿಗೆ ಇಂಥ ಸಮಸ್ಯೆ ಉಂಟು ಅಂತ ಹೇಳಿದರೆ ಅವರು ಮಾಡ್ತಾರೆ. ಕಾಂಚನರು ಅದನ್ನು ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ನಂಗೆ ಆ ಬಗ್ಗೆ ತುಂಬ ಸಂತೋಷ ಉಂಟು. ನಾನು ಯಾವುದೇ ಹೇಳಿದ್ರು ಕೂಡ ಆಗುದಿಲ್ಲ ಅಂತ ಹೇಳಿದ್ದಿಲ್ಲ ಅವರು. ಮತ್ತು ನಾನು ಏನು ಹೇಳಿದಿದ್ರು ಅವರು ಹೇಳುದುಂಟು, ಇದು ಸಾರ್ವಜನಿಕರ ಪರವಾಗಿ ಹೇಳುದು, ನನ್ನ ಒಬ್ಬರ ಪರವಾಗಿ ಅಲ್ಲ. ಉದಾಹರಣೆಗೆ ಈ ಅಪಾರ್ಟ್ಮೆಂಟ್ ಕಟ್ಟುವಾಗ ಹನ್ನೆರಡು ವರ್ಷದ ಹಿಂದೆ ಇಲ್ಲಿಗೆ ನೀರು ಸರಬರಾಜಿಗೆ ಸ್ವಲ್ಪ ಕಷ್ಟ ಆಯಿತು. ಕಾಂಚನಿಗೆ ನಾನು ಹೇಳಿದೆ, ಆಗ ಇವರು ವಾರ್ಡರ್ನಾಗಿರಲಿಲ್ಲ, ಹೇಳಿದೆ ಒಂದು ನೀರಿನ ವ್ಯವಸ್ಥೆ ಮಾಡಿಸಿ ಮಾರ್ರೆ ಅಂತ. ಕೊನೆಗೆ ಅವರು ಹೇಳಿದರು, ನೋಡಿ ಸರ್ ನೀವು ಹೇಳಿದ್ದೀರಿ ಅಂತ ನಾನು ಮಾಡಿಸ್ತಾ ಇದ್ದೇನೆ, ಬೇರೆ ಏನೋ ಪ್ರಾಬ್ಲಮ್ಗಳಿದ್ದು ಅಂತ ಹೇಳಿ, ಆದರೂ ನಾವು ಬರುವ ಮೊದಲು ನೀರಿನ ವ್ಯವಸ್ಥೆ ಮಾಡಿಸಿದ್ದಾರೆ. ಹಾಗಾಗಿ ಅವರಿಗೆ ರಾಜಕೀಯವಾಗಿ ಉಜ್ವಲ ಭವಿಷ್ಯ ಉಂಟು ಅಂತ ನನಗೆ ಅನಿಸ್ತದೆ. ಅವರು ಮುಂದಕ್ಕೆ ಬರಬೇಕು. ಅವರಿಗೆ ನನ್ನ ಆಲ್ the best wishes ಹೇಳ್ತೇನೆ. I am very happy about whatever he has performed so far.
Okay, ಈಗ ಬೈಲೂರು ವಾರ್ಡ್ನಲ್ಲಿ ಕಳೆದ ಐದು ವರ್ಷದ ಅವಧಿಯಲ್ಲಿ ರಮೇಶ್ ಕಾಂಚನ್ ಅವರು ಈ ವಾರ್ಡ್ನ ಸದಸ್ಯರಾಗಿದ್ದಾರೆ. ಈ ಒಂದು ಐದು ವರ್ಷದ ಅವಧಿಯಲ್ಲಿ ಏನೆಲ್ಲ ಅಭಿವೃದ್ಧಿ ಆಗಿದೆ, ಅವರು ಒಂದು ಕರೆ ಮಾಡಿದಾಗ ಒಂದು ರೆಸ್ಪಾನ್ಸ್ ಮಾಡುವಂತಹ ಒಂದು ಕೆಲಸ ಮಾಡ್ತಾರಾ, ಅಥವಾ ನಿಮ್ಗೆ ಏನಾದ್ರು ಇದರ ಬಗ್ಗೆ ಅನುಭವ ಆಗಿದೆ ಅಂತ?
ನೋಡಿ, ಅವರು ನಮಗೆ ಏನಾದರೂ ಹೇಳಿದರೆ ಎಲ್ಲಿ ಇದ್ದರೆ ಸಹ ನಮಗೆ ಬಂದು ಸಹಕಾರ ಕೊಟ್ಟು ಇಷ್ಟುವರೆಗೆ ಐದು ವರ್ಷದಿಂದ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಒಂದು ಬೇಡದ ಜಾಗ ಅಲ್ಲಿ ನಾವು ಹೋಗದ, ಅದು ಕಂಟ್ರಿ ಜಾಗ ಅದು, ಅದರಲ್ಲಿ ಸಹ ಅವರು ಒಂದು ಇದು ಮಾಡಿ ಮಕ್ಕಳಿಗೆ ಆಡ್ಲಿಕ್ಕೆ ಹೊಸ ವ್ಯವಸ್ಥೆ ಒಂದು ಶೇಪ್ ಮಾಡಿ ಕೊಟ್ಟಿದ್ದಾರೆ. ಅಥವಾ ನಾನು ಒಂದು ಹೇಳುವಾಗ ಅವರ ಫೀಲ್ಡಲ್ಲಿ ಇರುವಾಗ ನಂಗೆ ಒಂದು ಸ್ಟ್ಯಾಂಡ್ ಬೇಕು, ಆಗ ಹೇಳುವಾಗ ನಮ್ಮ ಪ್ರಮೋದ್ ಅವರು ಮತ್ತೆ ಕಾಂಚನ್ ಅವರು ಸೇರಿ ಒಂದು ಹದಿನೈದು ದಿವಸದ ಒಳಗೆ ನನಗೆ ಮಾತು ಕೊಟ್ಟು ಆ ಸ್ಟ್ಯಾಂಡ್ ಅನ್ನು ಮಾಡಿ ಕೊಟ್ಟಿದ್ದಾರೆ. ತುಂಬಾ ನಾನು ಅವರಿಗೆ ಧನ್ಯವಾದ ಅರ್ಪಿಸ್ತೇನೆ. ಯಾಕೆಂದ್ರೆ ಒಂದು ಮಾತಿಗೆ ಒಂದು ಬೆಲೆ ಕೊಡ್ತಾರೆ. ಇವತ್ತಿಗೆ ನಾನು ಫೋನ್ ಮಾಡಿದರೆ ಸಹ, ಎಲ್ಲಿ ಇದ್ದರೆ ಸಹ, ಗಾಡಿಯಲ್ಲಿ ಹೋದರೆ ಸಹ ಅವ್ರು ನಿಂತು ನನ್ನನ್ನು ಮಾತಾಡಿ, ಏನು ಸಾಹೇಬ್ರೆ ಏನಾಯ್ತು ನಿಮ್ಗೆ, ಏನು ಉಂಟು, ಏನು ವಿಷಯ ಅಂತ ಕೇಳ್ತಾರೆ. ಯಾಕಂದ್ರೆ ಅದು ನಮ್ಮ ದೊಡ್ಡ ಸೇವೆ, ಅದಕ್ಕಿಂತ ಸೇವೆ ಯಾವುದಿಲ್ಲ. ಯಾಕಂದ್ರೆ ಅವ್ರು ಎಷ್ಟು ಬಿಸಿ ಇರ್ಲಿ, ಎಷ್ಟು ರನ್ನಿಂಗ್ ಇರ್ಲಿ, ಆದ್ರೆ ನಾನು ಹೋದ ಕೂಡಲೇ ಏನು ಮಾತಿಗೆ ಒಂದು ಬೆಲೆ ಕೊಡ್ತಾರೆ. ಹಾಗಾಗಿ ನಾನು ಎಂತ ಕೇಳ್ತಾ ಹೇಳಿದರೆ ಸಹ ನಮ್ಮ ಡ್ರೈವರ್ನವರು ಒಟ್ಟಾಗಿ ನಾನು ಹೇಳಿದ್ದೇನೆ, ಎಲ್ಲ ಕೆಲಸ ನಾವು ಮಾಡಿ ಅವರನ್ನು ಗೌರವಿಸಿ ನಾವು ತರಬೇಕು. ಯಾಕಂದ್ರೆ ಇಷ್ಟುವರೆಗೆ ಮಾಡಿ ಕೆಲಸ ಯಾರು ದೂರವಾರು ಇಲ್ಲ. ನಮ್ಮ ನಮ್ಮ ವಾರ್ಡಿನಲ್ಲಿ ತೋಡು ನೀರು ಹೋಗ್ಲಿಕ್ಕೆ ಸ್ಥಳ ಇರಲಿಲ್ಲ, ಅದನ್ನೇ ಕೆಲಸ ಮಾಡಿ ಕಾಂಕ್ರೀಟ್ ಮಾಡಿ ಎಲ್ಲ ಯಾವ ವಿಷಯ ನಮ್ಮ ಮಸೀದಿ ಹತ್ತಿರ ಹೋಗಿದೆ, ಈಗ ಅಲ್ಲಿಂದ ಕೊಲಮೆ ಪಾರ್ಕಿಗೆ ಹೋಗಿದೆ, ಆ ಕೆಲಸ ಸಹ ಮಾಡ್ತಾ ಇದ್ದಾರೆ. ಅವರು ಎಲ್ಲರೂ ಸೇರಿ ಮೊನ್ನೆ ಬಂದಿದ್ದಾರೆ, ಎಲ್ಲರೂ ಒಂದು ಗೌರವ ಕೊಟ್ಟಿದ್ದಾರೆ. ಇಂಥ ಇನ್ನೂ ಹಾಗೇನೆ ಇರ್ಬೇಕಂತ ನನ್ನ ಒಂದು ಅಭಿಮಾನ.
ಓಕೆ ವೀಕ್ಷಕರೇ, ನಾವೀಗ ಎಲ್ಲ ಇಲ್ಲಿನ ಸ್ಥಳೀಯರಿರ್ಬೋದು ಅಥವಾ ಜನರಿರ್ಬೋದು, ಅವರ ಹತ್ರ ನಾವು ಸಾಕಷ್ಟು ಮಾತುಕತೆಗಳನ್ನ ಮಾಡಿದ್ವಿ. ಈ ಒಂದು ವಾರ್ಡ್ನಲ್ಲಿ ಎಷ್ಟು ಅಭಿವೃದ್ಧಿಯಾಗಿದೆ, ಐದು ವರ್ಷದ ಅವಧಿಯಲ್ಲಿ ಆಗಿರುವಂತಹ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ನಾವು ಅವರಲ್ಲಿ ಕೇಳಿದ್ವಿ. ಈಗ ನಮ್ ಜೊತೆ ಈ ವಾರ್ಡ್ನ ಸದಸ್ಯರಾಗಿರುವಂತಹ ರಮೇಶ್ ಕಾಂಚನ್ ಅವರು ಇದ್ದಾರೆ. ರಮೇಶ್ ಕಾಂಚನ್ ಅವರಲ್ಲಿ ಕೇಳುವ, ಏನೆಲ್ಲ ಒಂದು ನಗರಸಭೆ ಅನುದಾನವನ್ನ ತಂದು ಇಲ್ಲಿ ಅಭಿವೃದ್ಧಿ ಮಾಡಿದ್ದೀರಿ ಎನ್ನುವುದರ ಕುರಿತು ನಾವು ಅವರಲ್ಲಿ ಮಾಹಿತಿಗಳನ್ನ ಕೇಳುವ. ಸರ್, ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೊಡ್ತೇನೆ.
ನಮಸ್ಕಾರ.
ಕಳೆದ ಒಂದು ಐದು ವರ್ಷದ ಅವಧಿಯಲ್ಲಿ ನೀವು ಮಾಡಿರುವಂತಹ ಕೆಲಸಗಳೇನು, ಈ ಒಂದು ಕೆಲಸದ ಬಗ್ಗೆ ನಿಮ್ಗೆ ತೃಪ್ತಿ ಇದೆಯಾ ಅಂತ?
ನಾನು ಪ್ರಥಮತವಾಗಿ ಮೂವತ್ತೊಂದನೇ ಬೈಲೂರು ವಾರ್ಡಿನ ಜನತೆಗೆ ಮತ್ತು ಉಡುಪಿಯ ಮಹಾಜನತೆಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಯಾಕೆ ಅಂತ ಹೇಳಿದ್ರೆ, ನನಗೆ ಎರಡು ಬಾರಿ ನಗರಸಭೆಯ ಒಳಗೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಬೈಲೂರು ವಾರ್ಡಿನ ಎಲ್ಲ ಜನತೆಗೆ, ಮತದಾರರಿಗೆ ಮತ್ತೆ ಉಡುಪಿಯ ಮಹಾ ಜನತೆಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಒಬ್ಬ ಜನಸಾಮ ಒಬ್ಬ ಜನಪ್ರತಿನಿಧಿ ಆಗುವ ಉದ್ದೇಶ ಏನಂತ ಹೇಳಿದ್ರೆ, ಜನರ ಮೂಲಭೂತ ಸೌಕರ್ಯವನ್ನು ವಾರ್ಡಿಗೆ ಅಥವಾ ಜನರಿಗೆ ಕೊಡಿಸಲಿಕ್ಕೋಸ್ಕರ ಅವರನ್ನು ಜನರು ಆಯ್ಕೆ ಮಾಡ್ತಾರೆ. ಆ ಉದ್ದೇಶವನ್ನು ಇಟ್ಕೊಂಡು ನಾನು ಇವತ್ತು ಎರಡು ಬಾರಿ ಆಯ್ಕೆಯಾಗಿ ಸಾಮಾನ್ಯವಾಗಿ ಬೈಲೂರು ವಾರ್ಡಿನ ಜನಸಾಮಾನ್ಯರಿಗೆ ಅದು ಯಾವುದೇ ರೀತಿಯ ಸಮಸ್ಯೆ ಬಂದಾಗ ಒಬ್ಬ ಧ್ವನಿಯಾಗಿ ಹೋಗಿ ಅದು ಕೆಲಸ ಕಾರ್ಯವನ್ನು ಮಾಡಿಸಿದ ತೃಪ್ತಿ ನನಗೆ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ, ಈಗ ಈ ವಾರ್ಡ್ನಲ್ಲಿ ಕೆಲವೊಂದು ಸಮಸ್ಯೆಗಳಿರ್ಬೋದು, ಅಂದ್ರೆ ಈಗ ವಿದ್ಯುತ್ ಇರ್ಬೋದು, ಚರಂಡಿದ್ದು ಸಮಸ್ಯೆ ಇರ್ಬೋದು, ಅಥವಾ ನೀರಿನ ಸಮಸ್ಯೆ ಇರ್ಬೋದು. ಈ ಒಂದು ಸಮಸ್ಯೆಗಳಿಗೆ ನೀವು ಯಾವ ರೀತಿ ಸ್ಪಂದಿಸಿದ್ದೀರಾ?
ಈಗಾಗಲೇ ನಾನು ಪ್ರತಿ ವರ್ಷ ನಾನು ಒಂದು ಕ್ಯಾಲೆಂಡರ್ ಅನ್ನು ಮಾಡಿ ಪ್ರತಿ ಮನೆ ಮನೆಗೆ ಮುಟ್ಟಿಸ್ತೇನೆ. ಅದರ ಉದ್ದೇಶ ಏನಂತ ಹೇಳಿದ್ರೆ, ಜನರಿಗೆ ಯಾವುದೇ ರೀತಿಯ ಸಮಸ್ಯೆ ಬಂದಾಗ ಸಂಬಂಧಪಟ್ಟ ಶಾಸಕರು ಇರ್ಬೋದು, ಸಚಿವರು ಇರ್ಬೋದು, ಸಂಸದರು ಇರುವವರು ಇರ್ಬೋದು, ಅಥವಾ ಇಲಾಖೆಯ ಅಧಿಕಾರಿಗಳು ಇರ್ಬೋದು, ಅಥವಾ ನಗರಸಭೆಯ ಸದಸ್ಯರು ಇರ್ಬೋದು, ಅವರಿಗೆ ನೇರ ಜನ ಫೋನ್ ಮಾಡಬೇಕು. ಅದರ ಮುಖಾಂತರ ಜನರ ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸುವ ನಿಟ್ಟಿನಿಂದ ತಾವು ಕರೆ ಮಾಡಬೇಕೆಂಬ ನಿಟ್ಟಿನ ಎಲ್ಲ ಮನೆಗೂ ನಾನು ಸ್ವತಃ ಹೋಗಿ ಕ್ಯಾಲೆಂಡರ್ ಅನ್ನು ಕೊಟ್ಕೊಂಡು ಬಂದಿದ್ದೇನೆ. ನಿರಂತರವಾಗಿ ಎಲ್ಲ ವರ್ಷದಿಂದ ನಾನು ಕೊಡ್ತಾ ಬಂದಿದ್ದೇನೆ. ಮತ್ತೆ ಜನ ಅದು ಲೈಟ್ ಇರ್ಬೋದು, ದಾರಿ ದೀಪ ಇರ್ಬೋದು, ಅಥವಾ ಬೇರೆ ಬೇರೆ ಸಮಸ್ಯೆ, ನೀರಿನ ಸಮಸ್ಯೆ ಸಮಸ್ಯೆ ಇರ್ಬೋದು, ಅಥವಾ ಸ್ವಚ್ಛತೆ ಸಮಸ್ಯೆ ಇರ್ಬೋದು. ನಾನು ಒಂದು ಹವ್ಯಾಸವನ್ನು ಮಾಡ್ಕೊಂಡಿದ್ದೇನೆ. ಯಾವುದೇ ನಗರಸಭೆಯ ಪೌರ ಕಾರ್ಮಿಕರು ನಗರಕ್ಕೆ ವಾರ್ಡ್ಗಳಿಗೆ ಬಂದಾಗ ನಾನು ಕೂಡ ಅವರ ಜೊತೆ ಒಂದು ಎರಡು ಗಂಟೆ ಇದ್ದು ನಗರದಲ್ಲಿ ಯಾವ ರೀತಿ ಸ್ವಚ್ಛತೆ ಆಗ್ಬೇಕು ಎಂಬುದನ್ನು ಮನಗೊಂಡು ಆ ಪ್ರಕಾರ ನಾನು ಸ್ವಚ್ಛ ಸ್ವಚ್ಛತೆಯನ್ನು ಮಾಡುವಂತ ಕೆಲಸ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೇನೆ. ಮತ್ತೆ ಆ ಜನ ಅದು ನೀರಿದ ಸಮಸ್ಯೆ ಇರ್ಬೋದು, ಲೈಟ್ ಸಮಸ್ಯೆ ಇರ್ಬೋದು, ಅಥವಾ ಇನ್ನಿತರ ಆ ನಾಯಿ ಸತ್ತು ಹೋಗಿದೆ, ಅಥವಾ ಇನ್ನಿತರ ವಾರ್ಡಿನಲ್ಲಿ ಯಾವುದೆಲ್ಲ ಸಮಸ್ಯೆ ಉದ್ಭವ ಅದನ್ನೆಲ್ಲ ಸರಿತೂಗಿಸುವಂತ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ನನ್ಗೂ ಕೂಡ ತೃಪ್ತಿ ಇದೆ. ನಮ್ಮ ವಾರ್ಡಿನ ಜನ ಇದನ್ನು ಹೇಳ್ಕೊಳ್ತಾರೆ, ರಮೇಶ್ ಕಾಂಚನ್ ಫೋನ್ ಮಾಡಿದ ತಕ್ಷಣ ಬರ್ತಾರೆ, ಇದೇ ನಮ್ಗೆ ಸಂತೋಷ ಅಂತ ಹೇಳಿ. ಬಹಳಷ್ಟು ಜನಪ್ರತಿನಿಧಿಗಳು ಇವತ್ತು ಫೋನ್ ಬಂದ್ರೆ ತಲೆನೋವಾಗ್ತದೆ, ಯಾಕಪ್ಪ ಫೋನ್ ಮಾಡ್ತಾರ ಅಂತ ಹೇಳ್ಕೊಳ್ತಾರೆ. ನಾನು ಅಂತವ್ರಿಗೆ ಹೇಳುದು ಇಷ್ಟೇ, ನೀವು ಒಂದು ವೇಳೆ ಜನರಿಂದ ಆಯ್ಕೆಯಾದವರು, ನಿಮ್ಗೆ ಜನ ಸಮಸ್ಯೆ ಹೇಳಿದ್ರೆ ಅಥವಾ ಜನ ಫೋನ್ ಮಾಡಿದ್ರೆ ಇದು ಸಮಸ್ಯೆ ಅಂತ ಆದ್ರೆ ಅಂದ್ಕೊಂಡ್ರೆ ನೀವು ಖಂಡಿತ ಇಂಥ ಜನಸೇವೆಗೆ ಅಥವಾ ಜನಪ್ರತಿನಿಧಿಗೆ ಈ ಅವಕಾಶಕ್ಕೆ ತಾವೆಲ್ಲ ಬರಬಾರ್ದು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಈಗ ನಗರಸಭೆಯಲ್ಲಿ ಆಡಳಿತ ಇರುವಂತದ್ದು ಬಿಜೆಪಿ ಅವರದ್ದು ಆಡಳಿತ ಇರುವಂತದ್ದು, ಆ ನಿಮ್ಮದ್ದು ಬೆರಳೆಣಿಕೆ ಮಂದಿ ಸದಸ್ಯರಿರುವಂತದ್ದು ಕಾಂಗ್ರೆಸ್ನವರದ್ದು. ಈ ಅನುದಾನದಲ್ಲಿ ತಾರತಮ್ಯ ಆಗಿದೆಯಾ ಮತ್ತು ನಿಮ್ಗೆ ಆ ಇದಕ್ಕೆ ಅಲ್ಲಿನ ಆಡಳಿತ ವ್ಯವಸ್ಥೆ ಸರಿಯಾಗಿ ರೆಸ್ಪಾನ್ಸ್ ಮಾಡಿದೆಯಾ ಅಂತ?
ಆ ಬಿಜೆಪಿ ನಗರಸಭೆಯ ಅಧಿಕಾರದಲ್ಲಿ ಇದ್ದುಕೊಂಡು ಬಹಳಷ್ಟು ನಮ್ಗೆ ಅನುದಾನ ಇರ್ಬೋದು, ಅಥವಾ ಅಲ್ಲಿಯ ಶಿಸ್ತುಬದ್ಧಾದ ಕೆಲವು ಸಮಿತಿಗಳಲ್ಲಿ ನಮ್ಮನ್ನು ಹಾಕಿಸುವಂತದ್ದು ಇರ್ಬೋದು, ಇದರಲ್ಲೆಲ್ಲ ನಮ್ಮನ್ನು ಕಟ್ ಮಾಡಿದ್ದಾರೆ. ಪ್ರಾಯಶಃ ಹಿಂದೆ ರಘುಪತಿ ಭಟ್ ಇದು ಇರುವಾಗ ಎಷ್ಟು ನಾನು ಯಶ್ಪಾಲ್ರನ್ನು ಆ ಒಬ್ಬ ವಿರೋಧ ಪಕ್ಷದ ನಾಯಕರಾಗಿ ಅಲ್ಲಿ ಆಡಳಿತ ತಪ್ಪು ಮಾಡಿ ನಾನು ಏನು ನೇರವಾಗಿ ಮಾತಾಡ್ತೇನೆ ಅಷ್ಟೇ ರಘುಪತಿ ಭಟ್ರಿಗೂ ಮಾಡ್ತಾ ಮಾಡ್ತಾ ಮಾತಾಡ್ತಿದ್ದೆ. ಆದ್ರೆ ರಘುಪತಿ ಭಟ್ರಿ ನಿಯಮಗಳನ್ನು ಏನು ಹಾಲ್ ಮಾಡ್ಕೊಳ್ಳಿಲ್ಲ. ಬಟ್ ಈಗಿನ ಶಾಸಕರು, ಈಗಿನ ನಗರಸಭೆಯವರು ಒಬ್ಬ ಸ್ಥಾಯಿ ಸಮಿತಿ ಸದಸ್ಯರನ್ನ ಹಾಕ್ಲಿಕ್ಕೆ ಕೂಡ ಹಿಂದೆ ಮುಂದೆ ನೋಡುವಂತದ್ದು. ಆ ಅಂತ ಇರುವಾಗ ಅನುದಾನ ಎಷ್ಟು ಕೊಡ್ಬೋದು? ಆದ್ರೂ ಬಹಳಷ್ಟು ಕಷ್ಟ ಕೊಟ್ಟರು ಕೂಡ ನಮ್ಮ ವಾರ್ಡಿನ ಜನಗೆ ಯಾವುದೇ ರೀತಿಯ ಚ್ಯುತಿ ಬರದ ರೀತಿಯಲ್ಲಿ, ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಅದು ನಾನು ಅವರ ಜೊತೆ ನಿಂತು ಏನೆಲ್ಲ ಕಷ್ಟ ಕಾರ್ಪಣ್ಯಗಳಿದೆ ಅದನ್ನು ಬಗೆಹರಿಸಲಿಕ್ಕೆ ಸತತವಾಗಿ ಪ್ರಯತ್ನ ಮಾಡಿದ್ದೇನೆ.
ಈಗ ನೀರಿನ ಸಮಸ್ಯೆ ಇನ್ನೂ ಉದ್ಭವ ಆಗ್ತದೆ. ಈಗ ಫೆಬ್ರವರಿ ನಂತರ ಇಲ್ಲಿ ನೀರಿನ ಸಮಸ್ಯೆ ಎಲ್ಲಾ ವಾರ್ಡ್ನಲ್ಲಿ ಒಂದು ಸಾಮಾನ್ಯವಾಗಿ ಉದ್ಭವ ಆಗುವಂತದ್ದು. ನಿಮ್ಮ ವಾರ್ಡ್ನಲ್ಲಿ ಈ ಬಗ್ಗೆ ನೀವು ಯಾವ ರೀತಿಯಾಗಿ ಕಾರ್ಯ ಪ್ರವೃತ್ತರಾಗಿದ್ದೀರಿ?
ಈಗಾಗಲೇ ನಮ್ಮ ಸಂಖ್ಯೆ ಬಲೆ ನಗರಸಭೆಯಲ್ಲಿ ಸಂಖ್ಯೆ ಸಂಖ್ಯೆ ಕಡಿಮೆ ಇರ್ಬೋದು, ಆದ್ರೂ ಕೂಡ ಒಬ್ಬ ನಗರಸಭಾ ಸದಸ್ಯನಾಗಿ ಇದ್ದುಕೊಂಡು ನಗರದ ಮೂವತ್ತೈದು ವಾರ್ಡ್ಗಳಲ್ಲಿ ಏನೆಲ್ಲ ಸಮಸ್ಯೆ ಇದೆ ಅದನ್ನು ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಎತ್ತಿ ಇಟ್ಟು ಮಾತಾಡುವಂತದ್ದು ಮಾತಾಡಿದ್ದೇನೆ. ಅದರಲ್ಲಿ ಆ ಮುಚ್ಚುಮರೆ ಇಲ್ಲದೆ ಮಾತಾಡಿದ್ದೇನೆ. ಇವತ್ತು ನೀರಿನ ಸಮಸ್ಯೆ ಬಂದಾಗ ಕೂಡ ನೀರಿನ ಸಮಸ್ಯೆ ಇರ್ಬೋದು, ಅಥವಾ ಸ್ವಚ್ಛತೆಯ ಸಮಸ್ಯೆ ಇರ್ಬೋದು, ಅಥವಾ ಡ್ರೈಜ್ ಡ್ರೈನೇಜಿನ ಸಮಸ್ಯೆ ಇರ್ಬೋದು, ಅಥವಾ ಲೈಟಿನ ಸಮಸ್ಯೆ ಇರ್ಬೋದು, ಅದು ಯಾವುದೇ ರೀತಿಯ ಸಮಸ್ಯೆ ಬಂದರೂ ಕೂಡ ನಗರಸಭೆಯಲ್ಲಿ ಒಬ್ಬ ವಿರೋಧ ಪಕ್ಷ ನಾಯಕನಾಗಿ, ಒಬ್ಬ ಸದಸ್ಯನಾಗಿ ಜನರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಬಹಳಷ್ಟು ಹೋರಾಟಗಳನ್ನು ಮಾಡಿದ್ದೇನೆ. ಅದು ನ್ಯಾಯ ಸಿಕ್ಕಿದೆ ಎಂಬ ಆತ್ಮವಿಶ್ವಾಸ ಕೂಡ ನನ್ಗೆ ಇದೆ. ಅಷ್ಟು ಮಾತ್ರ ಅಲ್ಲ, ಇವತ್ತು ನನ್ನ ವಾರ್ಡಿನಲ್ಲಿ ಬಹಳಷ್ಟು ನೀರಿನ ಸಮಸ್ಯೆ ಇದೆ. ಅದಕ್ಕೋಸ್ಕರ ಆ ನೀರಿನ ಸಮಸ್ಯೆಯನ್ನು ನೀಗಿಸಬೇಕೆಂಬ ನಿಟ್ಟಿನಿಂದ ದೊಡ್ಡ ಮಟ್ಟಿನ ಒಂದು ಟ್ಯಾಂಕಿಗಳನ್ನು ನಿರ್ಮಾಣ ಮಾಡಿ ಇವತ್ತು ಆ ಟ್ಯಾಂಕ್ ಅನ್ನು ಕೂಡ ಟ್ಯಾಂಕಿನ ಮುಖಾಂತರ ನಮ್ಮ ವಾರ್ಡಿಗೆ ನೀರು ಸರಬರಾಜು ಮಾಡುವಂತದ್ದು ಕೂಡ ಮಾಡಿದ್ದೇನೆ. ಲೈಬ್ರರಿ ಮಾಡಿದ್ದೇನೆ, ಕೆಲವು ಜಂಕ್ಷನ್ಗಳಿಗೆ ಮಿನಿ ಹೈ ಹೈಮಾಸ್ಟ್ ಲೈಟ್ಗಳನ್ನು ಮಾಡಿದ್ದೇನೆ, ಕೆಲವು ಕಸ ಬಿಸಾಡುವಂತ ಜಾಗದಲ್ಲಿ ಕೂಡ ಒಂದು ಸಣ್ಣ ಪಾರ್ಕು ನಿರ್ಮಾಣ ಮಾಡುವಂತದ್ದು ಮಾಡಿದ್ದೇನೆ. ಹಾಗೆ ಏನೆಲ್ಲ ಒಬ್ಬ ಸದಸ್ಯನಾಗಿ, ನಗರಸಭೆ ಸದಸ್ಯನಾಗಿ ಏನೆಲ್ಲ ಕಾರ್ಯ ಕೆಲಸವನ್ನು ಮಾಡ್ಬೋದು ಅಷ್ಟರ ಮಟ್ಟಿಗೆ ನ್ಯಾಯ ಕೊಟ್ಟಿದ್ದೇನೆ ಎಂಬ ಆತ್ಮವಿಶ್ವಾಸ ನನಗೆ ಇದೆ.
ಕೊನೆಯದಾಗಿ, ನೀವು ಒಂದು ಐದು ವರ್ಷದ ಅವಧಿಯಲ್ಲಿ ಇಂತಹ ಕೆಲಸಗಳನ್ನ ನಾನು ಮಾಡಬಹುದಿತ್ತು, ಮಾಡ್ಲಿಕ್ಕೆ ಆಗಿಲ್ಲ ಎನ್ನುವಂತಹ ಕೊರಗು ನಿಮ್ಮಲ್ಲಿ ಉಂಟಾ ಅಂತ?
ಆ ಇವತ್ತು ಸರ್ಕಾರ ನಮ್ದೇ ಇದೆ, ನಗರಸಭೆ ನಮ್ದಿಲ್ಲ, ಬಿಜೆಪಿ ಕೈಯಲ್ಲಿದೆ. ಅಂತ ಸಂದರ್ಭದಲ್ಲಿ ಇನ್ನಷ್ಟು ವೇಗವಾಗಿ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಯ್ತು. ಆದ್ರೂ ಕೂಡ ಒಂದಷ್ಟು ಈಗ ಯಾವುದೇ ಕೆಲಸ ಮಾಡಿದ್ರು ಪರಿಪೂರ್ಣ ಆಯ್ತು ಎಂಬುದು ಇಲ್ಲ. ಆದ್ರೆ ಸ್ವಲ್ಪ ಮಟ್ಟಿನ ಅನುದಾನ ನಮ್ಗೆ ಕೊಡದೇ ಇರುವ ಕಾರಣ ಒಂದಷ್ಟು ನಾವು ಕೆಲವೊಮ್ಮೆ ನಿರೀಕ್ಷೆ ಮಾಡಿದ ಕೆಲಸಗಳನ್ನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ನಮ್ಮ ಶಾಂತಿನಗರದಿಂದ ಕೊಳಂಬೆಕ್ಕೆ ಕೊಳಂಬೆ ಹೋಗುವಂತ ಲಿಂಕ್ ರಸ್ತೆಯನ್ನು ಮಾಡಿದ್ದೇನೆ. ಅದೇ ರೀತಿ ನಮ್ಮ ಭಾಗ್ಯ ಮಂದಿರದಲ್ಲಿ ಕೆಲವು ಲಿಂಕ್ ರಸ್ತೆಗಳನ್ನು ಮಾಡಿದ್ದೇನೆ. ಹಾಗೆ ಇನ್ನೂ ಕೆಲವು ಜೋಡಣೆ ರಸ್ತೆಗಳನ್ನು ಮಾಡ್ಲಿಕ್ಕೆ ಬಾಕಿ ಇತ್ತು. ಸ್ವಲ್ಪ ಅನುದಾನದ ಕೊರತೆ, ನಮ್ದೇ ಶಾಸಕರು ಇಲ್ಲದ ಕೊರತೆಯಿಂದಾಗಿ ಇದನ್ನೆಲ್ಲ ಮಾಡ್ಲಿಕ್ಕೆ ಆಗ್ಲಿಲ್ಲ. ಖಂಡಿತ ಮುಂದಿನ ದಿನದಲ್ಲಿ ನಮ್ಮ ಉಡುಪಿಯ ಮಹಾಜನತೆ ನಮ್ಗೆ ಮತ್ತೊಮ್ಮೆ ಅವಕಾಶ ಮಾಡಿಕೊಟ್ರೆ ಖಂಡಿತ ಈ ಕೆಲಸಗಳನ್ನು ನೀಗಿಸ್ಲಿಕ್ಕೆ ನಾನು ಬದ್ಧನಿದ್ದೇನೆ ಹೇಳುತ್ತಾ, ಮತ್ತೊಮ್ಮೆ ನನ್ಗೆ ನಗರಸಭೆಗೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಉಡುಪಿ ಮೂವತ್ತೊಂದು ಬೈಲೂರು ವಾರ್ಡಿನ ಜನತೆಗೂ ಮತ್ತೆ ಉಡುಪಿಯ ಮಹಾಜನತೆಗೆ ಶ್ರೀ ಮುಖ್ಯ ಪ್ರಾಣ ದೇವ್ ಪ್ರಾಣ ದೇವರು ಒಳ್ಳೇದನ್ನು ಮಾಡ್ಲಿ, ಜೊತೆಗೆ ಇನ್ನಷ್ಟು ನಮ್ಗೆ ಕೆಲಸ ಮಾಡುವಂತ ಪೂ ಸ್ಫೂರ್ತಿ ನೀಡ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಧನ್ಯವಾದಗಳು.
ಓಕೆ, ಇದುವರೆಗೆ ನಾವು ಬೈಲೂರು ವಾರ್ಡ್ನ ಸದಸ್ಯರಾಗಿರುವಂತಹ ರಮೇಶ್ ಕಾಂಚನ್ ಅವರಲ್ಲಿ ಒಂದು ಮಾಹಿತಿಗಳನ್ನ ಪಡೆದುಕೊಂಡ್ವಿ. ಐದು ವರ್ಷದ ಅವಧಿಯಲ್ಲಿ ಏನೆಲ್ಲ ಒಂದು ಅಭಿವೃದ್ಧಿ ಕೆಲಸಗಳನ್ನ ಅವರು ಮಾಡಿದ್ದಾರೆ ಎನ್ನುವಂತಹ ವಿಚಾರಗಳನ್ನ, ಮಾಹಿತಿಗಳನ್ನ ನಮಗೆ ಕೊಟ್ಟಿದ್ದಾರೆ. ಇದು ಈ ಒಂದು ಇದು ಈ ವಾರದ ವಾಯ್ಸ್ ಆಫ್ you ಕಾರ್ಯಕ್ರಮ. ಮುಂದಿನ ವಾರ ಮತ್ತೊಂದು ವಾರ್ಡ್ನ ಜೊತೆಗೆ ನಿಮ್ಮ ಜೊತೆ ಬರ್ತೀನಿ. ಅಲ್ಲಿ ತನಕ ನೋಡ್ತಾರೆ ಈ Channel U.
ಆಭರಣ ತಯಾರಿಕೆಯಲ್ಲಿ ಕರಾವಳಿ ಜಿಲ್ಲೆಯಾದ್ಯಂತ ಪ್ರಸಿದ್ಧವಾಗಿರುವ ನಂದಾ ಗೋಲ್ಡ್ ಉಡುಪಿಯ ಜನತೆಗೆ ಎರಡ್ ಸಾವಿರದ ಆರರಿಂದ ಸುದೀರ್ಘ ಸೇವೆಯನ್ನ ನೀಡುತ್ತಾ ಟ್ರೆಂಡಿಂಗ್ಗೆ ತಕ್ಕ ಚಿನ್ನ, ಬೆಳ್ಳಿ ಹಾಗೂ ಡೈಮಂಡ್ ಕಲೆಕ್ಷನ್ನೊಂದಿಗೆ ಮದುವೆ, ನಾಮಕರಣ, ಹಬ್ಬ ಹರಿದಿನಗಳಿಗೆ ಸೂಕ್ತವಾದ ರೀತಿಯ ಆಭರಣಗಳಿಗೆ ಮನೆ ಮಾತಾಗಿದೆ.
ಉತ್ತಮ ಗುಣಮಟ್ಟದ ಆಭರಣದ ಜೊತೆಗೆ ತನ್ನ ಗ್ರಾಹಕರಿಗಾಗಿ ಸ್ಕೀಮ್ ಯೋಜನೆ ಕೂಡ ನಂದಾ ಗೋಲ್ಡ್ ಪರಿಚಯಿಸಿದೆ. ಆಭರಣಗಳ ಮೇಕಿಂಗ್ ಮೇಲೆ ವಿಶೇಷ ರಿಯಾಯಿತಿ ಸೌಲಭ್ಯದ ಜೊತೆಗೆ ಹಬ್ಬದ ಸಂದರ್ಭದಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಕೂಡ ನೀಡಲಾಗುತ್ತೆ. ವಿಶೇಷವಾಗಿ ದೈವದ ಚಿನ್ನ ಬೆಳ್ಳಿಯ ಆಭರಣಗಳು ಇಲ್ಲಿ ದೊರೆಯುತ್ತದೆ. ನಂದಾ ಗೋಲ್ಡ್ ಉಡುಪಿ ಮತ್ತು ಪಡುಬಿದ್ರೆಯಲ್ಲಿ ತನ್ನ ಶಾಖೆಯನ್ನ ಒಳಗೊಂಡಿದೆ. ಎಲ್ಲಾ ವಿಧವಾದ ಆಭರಣಗಳಿಗಾಗಿ ಭೇಟಿ ಕೊಡಿ ನಂದಾ ಗೋಲ್ಡ್. ನಮ್ಮ ವಿಳಾಸ: ಉಡುಪಿ ಶಾಖೆ, ಗುಡ್ಲಕ್ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಮಸೀದಿ ರಸ್ತೆ, ಸಿಟಿ ಬಸ್ ಸ್ಟ್ಯಾಂಡ್ನ ಬಳಿ, ಉಡುಪಿ. ದೂರವಾಣಿ ಸಂಖ್ಯೆ ಎಂಟು ಆರು ಆರು ಸೊನ್ನೆ ಎರಡು ಒಂಬತ್ತು ಎಂಟು ನಾಲ್ಕು ಆರು ಎರಡು. ಪಡುಬಿದ್ರೆ ಶಾಖೆ, ground floor, Shri Sai arcade, market road, Padubidri, ಎಂಟು ಸೊನ್ನೆ ಏಳು ಮೂರು ಆರು ಆರು ಸೊನ್ನೆ ಎಂಟು ಮೂರು ಒಂದು.
ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.